ಸ್ಪೋರ್ಟ್ ವೇರಿಯಂಟ್ ಆದ್ರೆ ನಿಮಗೆ 450 ಸೀರೀಸ್ ಇದೆ. ಫ್ಯಾಮಿಲಿ ವೇರಿಯಂಟ್ ಆದ್ರೆ ರಿಸ್ತಾ, ನಮ್ಮದು ರೀಸೆಂಟ್ ಆಗಿ ಲಾಂಚ್ ಆಗಿರುವ ಹೊಸ ಮಾಡೆಲ್. ಸೊ ನಿಮಗೆ ಸ್ಟೋರೇಜ್ ಆರ್ಗನೈಸರ್ ಕೂಡ ಬರ್ತದೆ. ನಿಮಗೆ ಒಂದು ಫುಲ್ ಚಾರ್ಜ್ ಅಲ್ಲಿ 90 ಕಿಲೋಮೀಟರ್ ಟ್ರೂ ರೇಂಜ್ ಅಂತ ಹೇಳಿ ನಾವು ಫಿಕ್ಸ್ ಮಾಡಿ ಕೊಡ್ತೇವೆ. ಕಾರಲ್ಲಿ ಬರೋ features ಆಗಿ ಸ್ಟೇರಿಂಗ್ ಸ್ಟಡಿ ಆದಾಗೆ ಇದರಲ್ಲಿ ಇಂಡಿಕೇಟರ್ ನಿಮಗೆ ಕಟ್ ಆಫ್ ಆಗೋದು. ನಿಮಗೆ ಲೇಡೀಸಿಗೆಲ್ಲ ಒಳ್ಳೆ ಯೂಸ್ ಆಗ್ತದೆ. ಸೊ ಎಕ್ಸಲರೇಷನ್ ಜೀರೋ ಆದ ಕೂಡಲೇ ವೆಹಿಕಲ್ ಸ್ಲೋ ಡೌನ್ ಆಗ್ತದೆ, ಪ್ಲಸ್ ಚಾರ್ಜ್ ಆಗ್ತದೆ. ವರ್ಲ್ಡ್ ಫಸ್ಟ್ ಸ್ಕೂಟರ್ ಅಂದ್ರೆ ಟೂ ವೀಲರ್ ಅಲ್ಲಿ Ather ಅಲ್ಲಿ ಮಾತ್ರ ಫಾಲ್ ಸೆಲ್ಫ್ ಡೈರೆಕ್ಷನ್. ಈಗ ಗೂಗಲ್ ಮ್ಯಾಪ್ಸ್ ಇರೋದು ನಮ್ಮದು Ather ಅಲ್ಲಿ ಮಾತ್ರ. ವರ್ಲ್ಡ್ ಫಸ್ಟ್ ಸ್ಕೂಟರ್ ನಾವು Ather tie up ಆಗಿರೋದು. ಲೈವ್ ಟ್ರಾಫಿಕ್ ಕೂಡ ನಿಮ್ಗೆ ಇದರಲ್ಲಿ ನೋಡಬಹುದು. ಸೊ ನಿಮ್ಮ DL ಆಗಿರ್ಬೋದು, RC card ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಇದೆಲ್ಲ ಡ್ಯಾಶ್ ಬೋರ್ಡ್ಸ್ ಅಲ್ಲಿ ನೀವು ಅಪ್ಲೋಡ್ ಮಾಡಿ ಇಟ್ಕೊಳ್ಬಹುದು. ಒಂದು ಫುಲ್ ಚಾರ್ಜ್ ಆಗ್ಲಿಕ್ಕೆ 5 ಅವರ್ಸ್ 45 ಮಿನಿಟ್ಸ್ ತಗೊಳ್ತದೆ. ಮ್ಯಾನುವಲ್ ಆಗಿ ನಿಮಗೆ ಕೀ ಹಾಕಿ ನಮ್ಮ ವೆಹಿಕಲ್ ಸ್ಟಾರ್ಟ್ ಆಗೋದು. ಸೊ ಮೋನೋ ಶಾಕ್ಸ್ ನಿಮಗೆ ಟೂ ವೀಲರ್ ಅಲ್ಲಿ ಪ್ರೀಮಿಯಂ ಸ್ಕೂಟರ್ಸ್ ಬಿಟ್ರೆ ನಮ್ಮದ್ರಲ್ಲಿ ಮಾತ್ರ. ಸೊ ಇದರಲ್ಲಿ ನಿಮ್ಗೆ ಈಗ 6 ಕಲರ್ಸ್ ಬರ್ತದೆ, ಅಂದ್ರೆ ಅದರಲ್ಲಿ 7 ಕಲರ್ಸ್ ಬರ್ತದೆ ರಿಸ್ತಾ ವೇರಿಯಂಟ್ ಅಲ್ಲಿ.
ಈಗ ನಾವೀಗ ಈ ಮಂತಲ್ಲಿ ನಮಗೆ ಹೈಯೆಸ್ಟ್ ಆಗಿ ವ್ಯಾರಂಟಿ ಕೊಡ್ತಿದ್ದೇವೆ. 8 ಇಯರ್ಸ್ 80,000 ಕಿಲೋಮೀಟರ್ ನಾವು ವ್ಯಾರಂಟಿ ಕೊಡ್ತಿದ್ದೇವೆ ಈಗ ಬ್ಯಾಟ್ರಿಗೆ. ಅಂತ ಪರ್ಫಾರ್ಮೆನ್ಸ್ ನಮಗೆ ವೀಕ್ ಆಯ್ತು ಅಂತಿದ್ರೆ ಕೂಡ ಕಂಪನಿ ಸೈಡ್ ಅಂದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮಗೆ ರಿಪ್ಲೇಸ್ಮೆಂಟ್ ಆಗ್ತದೆ. ನಿಮ್ಗೆ ಅಪ್ ಟು 10,000 ರುಪೀಸ್ ವರೆಗೆ ಕ್ಯಾಶ್ ಬ್ಯಾಕ್ ಇನ್ನ ನಿಮಗೆ ಅವಕಾಶ ಉಂಟು. ಅಪ್ ಟು 3,000 ಚಾರ್ಜಿಂಗ್ ಸ್ಟೇಷನ್ ವರೆಗೆ ನಾವು ಇಂಡಿಯಾದಲ್ಲಿ ಕನ್ಸಿಡರ್ ಮಾಡಿದ್ದೇವೆ. ಸೊ ನೀವು ಅಲ್ಲಿ ಡೈರೆಕ್ಟ್ ಚಾರ್ಜ್ ಮಾಡಿಕೊಂಡು ಬರ್ಬೋದು.
ಸ್ಮೂತ್ ಡ್ರೈವಿಂಗ್, ಕಂಫರ್ಟೇಬಲ್ ಸಿಟ್ಟಿಂಗ್ ಹಾಗೇನೆ ಹಲವಾರು ವಿಶೇಷತೆಗಳ ಜೊತೆಗೆ ತೆರೆದುಕೊಂಡಿರುವಂತಹ ವಾಹನ ಅಂತ ಹೇಳಿದ್ರೆ ಅದು Ather. ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಏನಪ್ಪಾ ಇವತ್ತು Ather ಬಗ್ಗೆನೇ ಮಾತಾಡ್ತಾ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಎಸ್, ನಾವಿವತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ Ather ಬಗ್ಗೆ ನಿಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ಕೊಡೋದಕ್ಕೆ ನಾವಿವತ್ತು ಬಂದಿರುವಂತದ್ದು. ಜಾಗತಿಕ ಮಟ್ಟದಲ್ಲಿ ಹೆಚ್ಚು ಇವಾಗ ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡ್ತಾ ಇರುವಂತದ್ದು, ಹವಾ ಕ್ರಿಯೇಟ್ ಮಾಡ್ತಾ ಇರುವಂತದ್ದು ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿರೋ ರೀತಿಯಾಗಿನೇ ಇಕೋ ಎಲೆಕ್ಟ್ರಿಕ್ ವೆಹಿಕಲ್ಗಳು. ಅವುಗಳಲ್ಲಿ ಕೂಡ ತುಂಬಾನೇ ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡ್ತಾ ಇರುವಂತದ್ದು, ಯುವ ಮನಸ್ಸುಗಳನ್ನ ಆಕರ್ಷಿಸ್ತಾ ಇರುವಂತದ್ದು, ಹೊಸ ಹೊಸ ಫ್ಯೂಚರ್ಗಳನ್ನ ಜನರ ಮುಂದೆ ಇಡ್ತಾ ಇರೋದು ಅಂತ ಹೇಳಿದ್ರೆ ಅದು Ather. ತುಂಬಾ ಜನ ಈ ಒಂದು ವಾಹನವನ್ನ ಡ್ರೈವ್ ಮಾಡಿದವರು ಹೇಳುವಂತದ್ದು ಕಂಫರ್ಟ್ ಫೀಲ್ ಸಿಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇವಾಗ ಎಲೆಕ್ಟ್ರಿಕ್ ವೆಹಿಕಲ್ ಅನ್ನ ನಾವು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದಾಗ ತುಂಬಾ ಜನರಿಗೆ ತುಂಬಾನೇ ಪ್ರಶ್ನೆಗಳಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಅದು ಕೂಡ ಎಲೆಕ್ಟ್ರಿಕ್ ವೆಹಿಕಲ್ಗಳಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು ಅನ್ನುವಂಥದ್ದು ತುಂಬಾ ಕಡೆ ನಾವು ಕೇಳ್ತಾ ಇರುವಂತದ್ದು. ಅದರ ಜೊತೆಗೆ ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಡ್ರೈವ್ ಮಾಡ್ತಾ ಇದ್ದೀವಿ, ಡ್ರೈವ್ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಬ್ಯಾಟ್ರಿಯ ಚಾರ್ಜ್ ಖಾಲಿ ಆದ್ರೆ what next ಅನ್ನುವಂಥ ಪ್ರಶ್ನೆ ಇರುತ್ತೆ, ಮುಂದೇನ್ ಮಾಡೋದು ಅನ್ನುವಂಥ ಪ್ರಶ್ನೆ ಇರುತ್ತೆ.
ಬಟ್ ಈ ಏಥರ್ ಇದೆ ಅಲ್ವಾ, ಇದು ನಿಮಗೆ ಯಾವುದೇ ರೀತಿಯಾದಂತಹ ಟೆನ್ಷನ್ ಅನ್ನ ಕೊಡದೆ ಬಜೆಟ್ ಫ್ರೆಂಡ್ಲಿ ಆಗಿ, ಅದರ ಜೊತೆಗೆ ಇಕೋ ಫ್ರೆಂಡ್ಲಿ ಆಗಿ ನಿಮ್ಮ ಜೊತೆಗೆ ಇರುತ್ತೆ. ಹಾಗಾಗಿ ಇವತ್ತು ಏಥರ್ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ಕಾರ್ಯಕ್ರಮದಲ್ಲಿ ನಾವು ಕೊಡ್ತೀವಿ. ಎಲೆಕ್ಟ್ರಿಕ್ ವೆಹಿಕಲ್ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕಾಗಿ ನಾವು ಪುತ್ತೂರಿನ KSRTC bus ನಿಲ್ದಾಣದ ಆಪೋಸಿಟ್ ನಲ್ಲಿರುವಂತಹ ಏಥರ್ ಶೋರೂಮ್ಗೆ ಬಂದಿರುವಂತದ್ದು. ಎಸ್, ಹಾಗಾದ್ರೆ ಒಳಗೆ ಹೋಗೋಣ, ಇಲ್ಲಿನ ಮ್ಯಾನೇಜರ್ ಜೊತೆ ಮಾತಾಡೋಣ, ಏಥರ್ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳ್ಕೊಂಡು ಬರೋಣ. ಏಥರ್ ಶೋರೂಮ್ನ ಒಳಗೆ ಬರ್ತಾ ಇದ್ದಾಗೇನೆ ಸ್ಟೈಲಿಶ್ ಆಗಿರುವಂತಹ ಲುಕ್ ನಲ್ಲಿರುವಂತಹ ಏಥರ್ ನಿಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ. ಇಲ್ಲಿ ಡಿಫ್ರೆಂಟ್ ಆಗಿರುವಂತಹ ಫ್ಯೂಚರ್ ಇರುವಂತಹ ಮೂರು ಏಥರ್ಗಳನ್ನ ಇಟ್ಟಿದ್ದಾರೆ. ಇದರ ಬಗ್ಗೆ ನಾವು ಮಾಹಿತಿಯನ್ನ ತಿಳ್ಕೊಳ್ಬೇಕು. ಪುತ್ತೂರಿನಲ್ಲಿರುವಂತಹ ಅದೆಷ್ಟೋ ಜನರು ಇಲ್ಲಿಗೆ ಬಂದಿರ್ಬೋದು, ಇಲ್ಲಿನ ವೆಹಿಕಲ್ ಅನ್ನ ಪರ್ಚೇಸ್ ಮಾಡಿರ್ಬೋದು. ಆದ್ರೆ ಕೂಡ ಒಂದಷ್ಟು ಜನರಿಗೆ ಮಾಹಿತಿಯನ್ನ ಕೊಡೋದಕ್ಕಾಗಿ ನಾವಿಲ್ಲಿಗೆ ಬಂದಿರುವಂತದ್ದು. ಎಸ್, ಇಲ್ಲಿನ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಪುತ್ತೂರು ಬ್ರಾಂಚ್ನ BS ಆಗಿರುವಂತಹ ಸಚಿನ್ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ.
ಹೇಗಿದ್ದೀರಾ?
ಆರಾಮ.
ಓಕೆ, ನಮಗೆ ಶೋರೂಮ್ ಬಗ್ಗೆ ಮಾಹಿತಿಯನ್ನ ಕೊಡಬೇಕು, ಹಾಗೆ ಇದರ features ಬಗ್ಗೆ ಕೂಡ ತಿಳಿಸ್ಕೊಡ್ಬೇಕು ನೀವು. ಎಷ್ಟು ವರ್ಷ ಆಯ್ತು ಸರ್ ಈ ಶೋರೂಮ್ ಓಪನ್ ಆಗಿ ಇಲ್ಲಿ ಪುತ್ತೂರು?
ಇಲ್ಲಿ ಆಗಿ ಅರೌಂಡ್ 2 ಇಯರ್ಸ್ ಆಗ್ತಾ ಬಂತು.
ಹಾ, ಓಕೆ. ಇವಾಗ ನಮಗೆ ಒಂದೊಂದೇ ವೆಹಿಕಲ್ನ features ಬಗ್ಗೆ ತಿಳಿಸ್ಕೊಡ್ಬೇಕು.
ಓಕೆ,
ಫಸ್ಟ್ ಯಾವ್ದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಸ್ಪೋರ್ಟ್ ವೇರಿಯಂಟ್ ಆದರೆ ನಿಮಗೆ 450 ಸೀರೀಸ್ ಇದೆ. ಸೊ ಫ್ಯಾಮಿಲಿ ವೇರಿಯಂಟ್ ಆದರೆ ರಿಸ್ತಾ.
ಓಕೆ, ರಿಸ್ತಾ ಬಗ್ಗೆ ನಮಗೆ ಇವಾಗ ಡೀಟೇಲ್ ಆಗಿ ಹೇಳೋದಾದ್ರೆ.
ಸೊ ಅಂದರೆ ರಿಸ್ತಾದಲ್ಲಿ ಈಗ ನಮಗೆ ಬ್ಯಾಟ್ರಿ ಕಿಲೋವ್ಯಾಟಲ್ಲಿ ನೋಡ್ತೀವಿ ಅಂದರೆ ಎರಡು ವೇರಿಯಂಟ್ ಬರ್ತದೆ. ಸೊ ಒಂದು ಈಗ ರಿಸ್ತಾ S 2.9 kilowatt ಇದು, ಇನ್ನೊಂದು 3.7 ಕಿಲೋವ್ಯಾಟ್ ಇದು. ಅದಂದ್ರೆ ಟಾಪ್ ಎಂಡ್ ಆಗಿ ನಾವೀಗ ಅದನ್ನು ಟಾಪ್ ಎಂಡ್ ಅಂತೇಳಿ ಕನ್ಸಿಡರ್ ಮಾಡ್ತೇವೆ. 2.9 ಅಂದರೆ ನಿಮಗೆ ಈಗ ಕಮ್ಮಿ ರೇಂಜ್ ಯೂಸೇಜ್ ನಿಮ್ಮದು ಕಮ್ಮಿ ಇದ್ರೆ 2.9ಗೆ ಹೋಗ್ಬೋದು. ಜಾಸ್ತಿ ಯೂಸೇಜ್ ಉಂಟು ಅಂತಂದ್ರೆ 3.7ಗೆ ಹೋಗ್ಬೋದು. ಅಂದರೆ ರಿಸ್ತಾದಲ್ಲಿ ಎರಡು ವೇರಿಯಂಟ್ ಬರ್ತದೆ. ಇನ್ನೊಂದು ಅದರಲ್ಲಿ 2.9 ಅಲ್ಲಿ ಇನ್ನೊಂದು ಮಿಡ್ಲ್ ವೇರಿಯಂಟ್ ಕೂಡ ಬರ್ತದೆ ನಿಮಗೆ. ಬ್ಯಾಟ್ರಿ ಕಿಲೋವ್ಯಾಟಲ್ಲಿ ಎರಡೇ ವೇರಿಯಂಟ್, 2.9 ಮತ್ತು 3.7 ವೇರಿಯಂಟ್ ಬರ್ತದೆ. ಸೊ ಇದರಲ್ಲಿ ನಿಮಗೆ ಅಂದರೆ ಇದು ಸ್ವಲ್ಪ ಸ್ಪೇಸ್ ಜಾಸ್ತಿ, ವೆಹಿಕಲ್ ಡಿಸೈನ್ ಆಗಿರ್ಬೋದು ಎಲ್ಲ ನಿಮಗೆ ಜಾಸ್ತಿ ಇರ್ತದೆ. ಸೊ ಬೂಟ್ ಕೆಪಾಸಿಟಿ ಆಗಿರ್ಬೋದು, ಆನಂತರ ಅದಕ್ಕೆ ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಸ್ಪೇಸ್ ಎಲ್ಲದರಲ್ಲಿ ಸ್ವಲ್ಪ features ಕೂಡ ಇದರಲ್ಲಿ ಅಂದರೆ ಸ್ಮಾರ್ಟ್ features ಆಗಿರ್ಬೋದು, ಸೇಫ್ಟಿ features ಆಗಿರ್ಬೋದು ಎಲ್ಲ ಜಾಸ್ತಿ. ಸೊ ನಿಮಗೆ ಸ್ಟೋರೇಜ್ ಆರ್ಗನೈಸರ್ ಕೂಡ ಬರ್ತದೆ. ನೀವು ಫ್ಯಾಮಿಲಿ ಮ್ಯಾನ್ ಆಗಿದ್ರೆ ಸೊ ಮಾರ್ಕೆಟಲ್ಲಿ ಅಂತ ಪರ್ಚೇಸ್ ಎಲ್ಲ ಇದ್ದರೆ ಸೊ ಒಮ್ಮೆಗೆ ಕ್ಯಾರಿ ಮಾಡುವಂತಾಗೆ ಸ್ಟೋರೇಜ್ ಆರ್ಗನೈಸರ್ ಕೂಡ ಬರ್ತದೆ. ಟೋಟಲ್ ಆಗಿ ಇದು ನಿಮಗೆ ಫ್ಯಾಮಿಲಿ ಮೇಯ್ನ್ ಆಗಿ ನಾವು ಹೈಲೈಟ್ ಮಾಡೋದು ಫ್ಯಾಮಿಲಿ ಸ್ಕೂಟರ್ ಅಂತ ಹೇಳಿ ಹೈಲೈಟ್ ಮಾಡ್ತೇವೆ. ಸೊ ಪ್ಲಸ್ ನಿಮಗೆ ಇದು ಡಿಸೈನ್ ಕೂಡ ಈಗ ಅದಕ್ಕೆ ಕಂಪೇರ್ ಮಾಡಿದ್ರೆ ಕೆಲವು ಕಸ್ಟಮರ್ಸ್ ಹೇಳ್ತಾರೆ ಅದರ ಡಿಸೈನ್ ಕೆಲವರು ಇಂಪ್ರೆಸ್ ಆಗೋದಿಲ್ಲ. ಆದರೆ ಆಲ್ಮೋಸ್ಟ್ ಈ ಸ್ಕೂಟರ್ ಎಲ್ಲರನ್ನು ಇಂಪ್ರೆಸ್ ಮಾಡ್ತದೆ. ಯಾಕೆಂತ ಹೇಳಿದ್ರೆ ಇದರ ಡಿಸೈನ್ ಸ್ವಲ್ಪ ಬಲ್ಕ್ ಆಗಿ ಬಾಕಿ ಫ್ಯೂಯಲ್ ವೆಹಿಕಲ್ಗಿಂತ ಸ್ವಲ್ಪ ಬೆಟರ್ ಆಗಿ ಉಂಟು. ಸೊ ಆದ ಕಾರಣ ಇದು ರಿಸ್ತಾ ಈಗ ನಮ್ಮದು ರೀಸೆಂಟ್ ಆಗಿ ಲಾಂಚ್ ಆಗಿರುವ ಹೊಸ ಮಾಡೆಲ್. ಸೊ ಇದು ಸ್ವಲ್ಪ ಮಾರ್ಕೆಟಲ್ಲಿ ಒಳ್ಳೆ ರೇಂಜ್ ಅಲ್ಲಿ ಇದೆ. ಇನ್ನೊಂದಾದ್ರೆ ನಿಮ್ಗೆ ಈಗ 450 ಸೀರೀಸ್ ಬರ್ತದೆ. ಇದು ನಮ್ಮದು ಮೊದಲಿಂದ ಕೂಡ ಇದೇ ಡಿಸೈನ್, ಇದೇ ತರ ಬರ್ತಾ ಇದೆ. ಈಗ ಕೂಡ ಸ್ಟಿಲ್ ಇದೇ ತರ ಬರ್ತಾ ಇದೆ. ಸೊ ಇದರಲ್ಲಿ ನಿಮಗೆ ಬೇಸಿಕ್ ಆಗಿ ಈಗ ನಿಮಗೆ 450 S ಬರುತ್ತೆ, ಎಸ್ ಸೀರೀಸ್ ಬರ್ತದೆ. ಸೊ ಅದರಲ್ಲಿ 2.9 ಕಿಲೋವ್ಯಾಟ್ ಬರ್ತದೆ. 450 X ಆದರೆ 2.3.7 ಕಿಲೋವ್ಯಾಟ್ ಬರ್ತದೆ. ಸೊ 2.9 ಕಿಲೋವ್ಯಾಟ್ ಆದರೆ ನಿಮಗೆ ಒಂದು ಫುಲ್ ಚಾರ್ಜ್ ಅಲ್ಲಿ 115 company range, 90 kilometre true range ಅಂತೇಳಿ ನಾವು ಫಿಕ್ಸ್ ಮಾಡಿ ಕೊಡ್ತೇವೆ. IDC range 115 ಬರ್ತದೆ, ಅದರಲ್ಲಿ 90 ಕಿಲೋಮೀಟರ್ ಟ್ರೂ ರೇಂಜ್ ಅಂತೇಳಿ ಫಿಕ್ಸ್ ಮಾಡಿ ಕೊಡ್ತೇವೆ. ಇದರಲ್ಲೂ ಕೂಡ ಹಾಗೆ, ಇದು ನಿಮಗೆ ಮೇಯ್ನ್ ಆಗಿ ನಿಮಗೆ ನಾವು ಪರ್ಫಾರ್ಮೆನ್ಸ್ ಅನ್ನು ಮಾತ್ರ ಹೈಲೈಟ್ ಮಾಡೋದು. ಸೊ ಇದರಲ್ಲಿ ಈಗ ಕೆಲವರು ಹೇಳ್ತಾರೆ ನಮಗೆ ಸ್ಪೇಸ್ ಕಮ್ಮಿ ಆಯಿತು, ಸ್ಪೇಸ್ ಜಾಸ್ತಿ ಬೇಕಾದವರಿಗೆ ರಿಸ್ಟಕ್ಕೆ ಹೋಗ್ಬೋದು. ಸೊ ಇದರಲ್ಲಿ ನಿಮಗೆ ಜಾಸ್ತಿಯಾಗಿ ನಾವು ಹೈಲೈಟ್ ಮಾಡೋದು ಪರ್ಫಾರ್ಮೆನ್ಸ್ ಅನ್ನು. ಹಾಗಾಗಿ ನಿಮ್ಗೆ ಈಗ ಇದು ಎಲ್ಲ ನಿಮಗೆ ಇದರ ಡಿಸೈನ್ ಆಗಿರ್ಬೋದು, ಮೇಯ್ನ್ ಆಗಿ ನಮ್ಮ ಸ್ಟೂಡೆಂಟ್ ಅನ್ನ ಆಗಿರ್ಬೋದು, ಎಲ್ಲ ಅಟ್ರಾಕ್ಟ್ ಮಾಡ್ತದೆ. ಈಗ ನಾವೀಗ ಬಂದ ಕಸ್ಟಮರ್ಗೆ ಫಸ್ಟ್ ನಾವು ಟೆಸ್ಟ್ ರೈಡ್ ಕೊಡ್ತೇವೆ. ಸೊ ಟೆಸ್ಟ್ ರೈಡ್ ಹೋದ ಕಸ್ಟಮರ್ ಮೇಯ್ನ್ ಆಗಿ ಪರ್ಫಾರ್ಮೆನ್ಸ್ ಮತ್ತೆ ಕಂಟ್ರೋಲ್ಗೆ ಇಂಪ್ರೆಸ್ ಆಗಿರ್ತಾನೆ. ಸೊ ಬಂದು ಆನಂತರ ರೇಂಜ್ ಇದು ಮಾತಾಡ್ತಾರೆ ಕಸ್ಟಮರ್ಸ್. ಮೇಯ್ನ್ ಆಗಿ ಅವರಿಗೊಂದು ವೆಹಿಕಲ್ ಹ್ಯಾಂಡಿ ಆಗಿರುತ್ತೆ. ಆನಂತರ ನಿಮಗೆ ವೆಹಿಕಲ್ ಎಕ್ಸ್ಪೀರಿಯನ್ಸ್, ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್ ಬೇರೆ ಆಗಿರುತ್ತೆ, ರೈಡಿಂಗ್ ಎಕ್ಸ್ಪೀರಿಯನ್ಸ್ ಚೇಂಜ್ ಆಗಿರ್ತದೆ. ಆನಂತರ ಅದೇ ಮೇಯ್ನ್ ಆಗಿ ಕಸ್ಟಮರ್ಸ್ ಇಂಪ್ರೆಸ್ ಆಗೋದು ಪರ್ಫಾರ್ಮೆನ್ಸ್ ಮತ್ತೆ ಕಂಟ್ರೋಲಿಗೆ. ಹಾಗಾಗಿ ಇದನ್ನು ನಾವು ಪರ್ಫಾರ್ಮೆನ್ಸ್ ಸ್ಕೂಟರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೇವೆ, ಅದನ್ನು ಫ್ಯಾಮಿಲಿ ಸ್ಕೂಟರ್ ಅಂತ ಹೇಳಿ ಕನ್ಸಿಡರ್ ಮಾಡ್ತೇವೆ.
ಎಸ್ ಸರ್, ಎರಡು ವೆಹಿಕಲ್ ಬಗ್ಗೆ ತಿಳಿಸ್ಕೊಟ್ರಿ. ಇವಾಗ ಇದ್ರ features ಬಗ್ಗೆ ಮಾತಾಡೋದಾದ್ರೆ?
ಓಕೆ, ಇದಾದ್ರೆ ಈಗ ನಮ್ಮ ಈಗ 450 ಸೀರೀಸ್ ಅಲ್ಲಿ ಟಾಪ್ ಎಂಡ್. ಸೊ ಇದು ಟಾಪ್ ಎಂಡ್ ಆಗಿ ನಾವೀಗ ಕನ್ಸಿಡರ್ ಮಾಡ್ತೇವೆ ಈ ವೆಹಿಕಲ್ ಅನ್ನು. ಸೊ ಇದರಲ್ಲಿ ನಿಮ್ಗೆ ಈಗ ಟಚ್ ಸ್ಕ್ರೀನ್ ಬರ್ತದೆ ವಿತ್ ಜಾಯ್ ಸ್ಟಿಕ್. ಸೊ ಇದು 3.7 ಕಿಲೋವ್ಯಾಟ್, ಅಂದ್ರೆ 450 X ನಾನು ಹಾಗೆ ಹೇಳಿದಾಗೆ ಹೈಯರ್ ರೇಂಜ್, ಆನಂತರ ಪರ್ಫಾರ್ಮೆನ್ಸ್ ಕೂಡ ಇದರಲ್ಲಿ ಜಾಸ್ತಿ. ನಿಮಗೆ 2.9ಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ಜಾಸ್ತಿ ಇನಿಷಿಯಲ್ ಪಿಕಪ್ ಅನ್ನು ಕೊಡ್ತದೆ. ಈಗ ಟಾರ್ಕ್ ಪವರ್ ಅನ್ನು ನ್ಯೂಟನ್ ಮೀಟರ್ ಅನ್ನು ಈಗ 26 ನ್ಯೂಟನ್ ಮೀಟರ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೇವೆ ಈ ವೆಹಿಕಲ್ ಅಲ್ಲಿ. ಸೊ ಇದರಲ್ಲಿ ನಾಲ್ಕು ರೈಡಿಂಗ್ ಮೋಡ್ಸ್ ಬರ್ತದೆ ನಿಮಗೆ. ಇಕೋನಮಿ, ರೈಡ್, ಸ್ಪೋರ್ಟ್, ವಾರ್ಪ್ ಅಂತೇಳಿ ನಾಲ್ಕು ಮೋಡ್ಸ್ ಬರ್ತದೆ. ಸೊ ಈಗ 2.9 ಅಲ್ಲಿ ಹೋಗ್ತೀನಿ ಅಂತಂದ್ರೆ ನಿಮಗೆ ಸ್ಪೋರ್ಟ್ ಮೋಡ್ಸ್ ವರೆಗೆ ಮಾತ್ರ ಬರೋದು. ಸೊ ಇದರಲ್ಲಿ ವಾರ್ಪ್ ಮೋಡ್ ಅಂತ ಹೇಳಿ ಎಕ್ಸ್ಟ್ರಾ ಬರ್ತದೆ. ಸೊ ವಾರ್ಪ್ ಮೋಡ್ ಅಲ್ಲಿ ನಿಮ್ಮ ಸ್ಪೆಷಾಲಿಟಿ ಅಂತ ಅಂತ ಹೇಳಿದ್ರೆ ನಿಮಗೆ ಈಗ ಜಸ್ಟ್ 3.3 ಸೆಕೆಂಡ್ಸ್ ಅಲ್ಲಿ 0 ಟು 40ಗೆ ರೀಚ್ ಆಗ್ತದೆ. ಸೊ ಅದು ಇದರ 450 X ಇದು ಸ್ವಲ್ಪ ಸ್ಪೆಷಾಲಿಟಿ. ಆನಂತರ ನಿಮ್ಗೆ ಇದರಲ್ಲಿ ಡ್ಯಾಶ್ ಬೋರ್ಡ್ಸ್ ಅಲ್ಲಿ ಆನ್ ಬೋರ್ಡ್ ನ್ಯಾವಿಗೇಷನ್ಸ್ ಬರ್ತದೆ. ಸೊ ಇದರಲ್ಲಿ ನಿಮಗೆ ಚಾರ್ಜಿಂಗ್ ಪಾಯಿಂಟ್ಸ್ ನಿಯರ್ ನಿಮಗೆ ಯಾವ ಯಾವ ಗ್ರಿಡ್ ಪಾಯಿಂಟ್ಸ್, ಅಂದ್ರೆ ನಮ್ಮದೇ Ather ಗ್ರಿಡ್ ಪಾಯಿಂಟ್ಸ್ ಎಲ್ಲೆಲ್ಲಿ ಬರ್ತದೆ, ನಿಯರೆಸ್ಟ್ ನಿಮಗೆ ಗ್ರಿಡ್ ಪಾಯಿಂಟ್ಸ್ ಎಲ್ಲ ಇದರಲ್ಲಿ ಶೋ ಮಾಡ್ತದೆ. ಸೊ ನೆಕ್ಸ್ಟ್ ನಿಮ್ಗೆ ಈಗ ಮೋಡ್ಸ್ ಆಯ್ತು, ರೈಡಿಂಗ್ ಮೋಡ್ಸ್ ಆಯ್ತು. ಟಚ್ ಸ್ಕ್ರೀನ್ ಬರೋದು ಇದರಲ್ಲಿ 7 ಇಂಚಸ್ ನಿಮಗೆ ಟಚ್ ಸ್ಕ್ರೀನ್ ಬರ್ತದೆ. ಪ್ಲಸ್ ನಿಮಗೆ ಇದರಲ್ಲಿ ಬ್ಲೂಟೂತ್ ಕನೆಕ್ಷನ್ ಬರ್ತದೆ. ಇನ್ ಕೇಸ್ ನಿಮ್ಗೆ ಈಗ ಕಾಲ್ಸ್ ಯಾರಾದ್ರೂ ಬಂದ್ರೆ ಈಗ ಡಿಸ್ಪ್ಲೇ ಅಲ್ಲಿ ಇಂಡಿಕೇಟ್ ಮಾಡ್ತದೆ ಯಾರ ಕಾಲ್ಸ್ ಅಂತ ಹೇಳಿ. ಸೊ ಇದರಲ್ಲಿ ನಿಮಗೆ ಟಚ್ ಅಲ್ಲಿ ಕೂಡ ರಿಸೀವ್ ಮಾಡ್ಬೋದು, ಮ್ಯಾನುವಲ್ ಆಗಿ ಕೂಡ ನಿಮಗೆ ರಿಸೀವ್ ಮಾಡ್ಲಿಕ್ಕೆ ಆಗ್ತದೆ ಇದರಲ್ಲಿ. ಸೊ ಪ್ಲಸ್ ಇದರಲ್ಲಿ ತುಂಬಾ features ಅಂದ್ರೆ ಕನೆಕ್ಟಿವಿಟಿ ಸೆಟ್ಟಿಂಗ್ಸ್ ಅಲ್ಲಿ ಈಗ ಆಟೋ ರನ್ ಆಫ್ ಇಂಡಿಕೇಟರ್, ಅಂದ್ರೆ ಈಗ ನಿಮ್ಗೆ ಕಾರಲ್ಲಿ ಬರೋ features ಆಗಿ ಸ್ಟೇರಿಂಗ್ ಸ್ಟಡಿ ಆದಾಗೆ ಇದರಲ್ಲಿ ಇಂಡಿಕೇಟರ್ ನಿಮಗೆ 30 ಸ್ಪೀಡ್ ಎಬೋ ಹೋದಾಗೆ ಆಟೋಮೆಟಿಕ್ ಆಗಿ ಇಂಡಿಕೇಟರ್ ಕಟ್ ಆಫ್ ಆಗೋದು. ಸೊ ಆನಂತರ ನಿಮಗೆ ಆಪ್ಟಿಮೈಸ್ ಚಾರ್ಜಿಂಗ್, ಈಗ ಬ್ಯಾಟ್ರಿ ಅಂದ್ರೆ ಎಲೆಕ್ಟ್ರಿಕ್ ಅಂದ ನಂತರ ಆಪ್ಟಿಮೈಸ್ ಚಾರ್ಜಿಂಗ್ is ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಆಪ್ಟಿಮೈಸ್ ಚಾರ್ಜಿಂಗ್ 80%ಗಿಂತ ಎಬೋ ಸ್ಲೋ ಚಾರ್ಜ್ ಆಗೋದು. So next auto hold feature. Auto hold ಅಂದ್ರೆ ಈಗ ಡೌನ್ ಅಲ್ಲಿ ಅಥವಾ ಅಪ್ ಅಲ್ಲಿ, ಸೊ ಹಿಲ್ ಹೋಲ್ಡ್ ಅಸಿಸ್ಟ್ ಅಂತ ಹೇಳಿ ನಾವು ಹೇಳ್ತೇವೆ ಅದನ್ನ. ಈಗ ನಿಮ್ಗೆ ಎಂತ ಅಂತ ಹೇಳಿದ್ರೆ, ಈಗ ಡೌನ್ ಅಲ್ಲಿ ಅಪ್ಪಲ್ಲಿ ಇನ್ಕ್ರೀಸ್ ಅಥವಾ ಡಿಕ್ರೀಸ್ ಅಲ್ಲಿ ನೀವೀಗ ವೆಹಿಕಲ್ ಅನ್ನು ಸ್ಟಾಪ್ ಮಾಡಿದ್ರೆ, ಸೊ ಅದು ನಿಮ್ಗೆ ಮೋಟ್ರ್ ಬೆಲ್ಟ್ ಥ್ರೂ ವೀಲ್ ಅನ್ನು ಲಾಕ್ ಮಾಡಿ ಇಡ್ತದೆ. ಸೊ ಅದು ನಿಮ್ಗೆ ಫ್ರಂಟಿಗೆ ಕೂಡ ಮೂವ್ ಆಗುದಿಲ್ಲ, ಬ್ಯಾಕಿಗೆ ಕೂಡ ಮೂವ್ ಆಗುದಿಲ್ಲ. ಸೊ ಅದು ರಿಲೀಸ್ ಆಗಬೇಕಂದ್ರೆ ನೀವೀಗ ಬ್ರೇಕ್ ಅಪ್ಲೈ ಮಾಡ್ಬೇಕು ಅಥವಾ ಎಕ್ಸಲರೇಷನ್, ಅಂದ್ರೆ ಎಕ್ಸಲ್ ಸ್ವಲ್ಪ ಕೊಟ್ಟರೆ ಗಾಡಿ ಮೂವ್ ಆಗ್ತದೆ. ಸೊ ಅದು ಆಟೋ ಹೋಲ್ಡ್ features ನಿಮ್ಗೆ ಲೇಡೀಸಿಗೆಲ್ಲ ಒಳ್ಳೆ ಯೂಸ್ ಆಗ್ತದೆ ಅಂತ. So next coasting regen. Coasting regen ಅಂತ ಹೇಳಿ ನಿಮ್ಮ ಎಕ್ಸಲರೇಷನ್ ಕಂಪ್ಲೀಟ್ ಜೀರೋ ಆದ ಕೂಡಲೇ ವೆಹಿಕಲ್ ರಿಟರ್ನ್ ರೀಜನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ಈಗ ನಿಮ್ಗೆ ಡೈನಮೋ ಸಿಸ್ಟಮ್ ಆಗಿ, ಸೊ ಎಕ್ಸಲರೇಷನ್ ಜೀರೋ ಆದ ಕೂಡಲೇ ವೆಹಿಕಲ್ ಸ್ಲೋ ಡೌನ್ ಆಗ್ತದೆ, ಪ್ಲಸ್ ಚಾರ್ಜ್ ಆಗ್ತದೆ. ದೊಡ್ಡ ಕನ್ಸಂಪ್ಷನ್ ಏನಲ್ಲ, ಬಟ್ ಬಿಲ್ಡ್ ಆಗ್ತದೆ, ಕನ್ಸಂಪ್ಷನ್ ಬಿಲ್ಡ್ ಆಗ್ತದೆ. ಫಾಲ್ ಸೇಫ್ ಡೈರೆಕ್ಷನ್ ಕೂಡ. ಫಾಲ್ ಸೇಫ್ ಡೈರೆಕ್ಷನ್ ನಮ್ಗೆ ಈಗ ಟೂ ವೀಲರ್ ಅಲ್ಲಿ ನಮ್ಮ ಏಥರಲ್ಲಿ ವರ್ಲ್ಡ್ ಫಸ್ಟ್ ಸ್ಕೂಟರ್ ಅಂದ್ರೆ ಟೂ ವೀಲರ್ ಅಲ್ಲಿ ಏಥರಲ್ಲಿ ಮಾತ್ರ ಫಾಲ್ ಸೇಫ್ ಡೈರೆಕ್ಷನ್. ಸೊ ಇದು ವೆಹಿಕಲ್ ಇನ್ ಕೇಸ್ ಈಗ 60 ಡಿಗ್ರಿಗಿಂತ ಜಾಸ್ತಿ ಬಿದ್ದರೆ, ಅಂದ್ರೆ ಫಾಲ್ ಆಗ್ಬೇಕಷ್ಟೇ 60 ಡಿಗ್ರಿ ಅಂದ್ರೆ. ಸೊ ಇನ್ ಕೇಸ್ ಫಾಲ್ ಆದ್ರೆ ನಿಮ್ಗೆ ಗೊತ್ತಿರ್ತದೆ ಇದು ಸ್ಟಾರ್ಟ್ ಅಲ್ಲಿ ಇದ್ವಾ ಇಲ್ವಾ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತದೆ. ಬಟ್ ನಿಮ್ಗೆ ಹೆಲ್ಪ್ ಮಾಡುವವರು ಬರುವಾಗ ಅವರು ವೆಹಿಕಲ್ ಅನ್ನು ಈಗ ಎತ್ತುವಾಗ ಸ್ಟಾರ್ಟ್ ಅಲ್ಲಿ ಇರ್ತಂತ ಅವ್ರಿಗೆ ಗೊತ್ತಾಗೋದಿಲ್ಲ. ನಿಮ್ಗೆ ಹೆಲ್ಪ್ ಮಾಡುವ ಪರ್ಪಸ್ ಅಲ್ಲಿ ವೆಹಿಕಲ್ ಇನ್ನೊಂದು ವೆಹಿಕಲ್ ಹೋಗಿ ತಾಗ್ಬೋದು ಅಂತ ಹೇಳಿ ನಿಮ್ಗೆ ಬಿದ್ದ ಕೂಡಲೇ ಎಕ್ಸಲರೇಷನ್ ಕಟ್ ಆಫ್ ಆಗ್ತದೆ. ಸೊ ಅದು ಫಾಲ್ ಸೇಫ್ ಡೈರೆಕ್ಷನ್. ಸೊ ಇದು ವರ್ಲ್ಡ್ ಫಸ್ಟ್ ಸ್ಕೂಟರ್ ನಮ್ಮದ್ರಲ್ಲಿ, ಅಂದ್ರೆ ಫಾಲ್ ಸೇಫ್ ನಿಮ್ಗೆ ಇದರಲ್ಲಿ ಬಂದದ್ದು ಏಥರಲ್ಲಿ ಮಾತ್ರ. ಪ್ಲಸ್ ನಿಮ್ಗೆ ನ್ಯಾವಿಗೇಷನ್ ಕೂಡ ಆಗಿರ್ಬೋದು. ಈಗ ಗೂಗಲ್ ಮ್ಯಾಪ್ಸ್ ಇರೋದು ನಮ್ಮದು ಏಥರಲ್ಲಿ ಮಾತ್ರ. ಅಂದ್ರೆ ಬೇರೆ ನಿಮ್ಗೆ ಕಂಪನಿಯಲ್ಲಿ ಈಗ ಕಂಪೇರ್ ಮಾಡಿದ್ರೆ ಅವರು ಒರಿಜಿನಲ್ ಗೂಗಲ್ ಮ್ಯಾಪ್ಸ್ ಯೂಸ್ ಮಾಡುದಿಲ್ಲ. ಸೊ ನಮ್ಮದ್ರಲ್ಲಿ ವರ್ಲ್ಡ್ ಫಸ್ಟ್ ಸ್ಕೂಟರ್ ನಾವು Ather ಟೈ ಅಪ್ ಆಗಿರೋದು ಗೂಗಲ್ ಮ್ಯಾಪ್ಸ್ ಒಂದಿಗೆ. ಸೊ ಅದು features ಬರ್ತದೆ. ಲೈವ್ ಟ್ರಾಫಿಕ್ ಕೂಡ ನಿಮ್ಗೆ ಇದರಲ್ಲಿ ನೋಡ್ಬೋದು. ಸೊ ಇದರಲ್ಲಿ ಲೈವ್ ಟ್ರಾಫಿಕ್ ಕೂಡ ಬರ್ತದೆ. ಅಪ್ಡೇಟ್ ಸ್ಯಾಟಲೈಟ್ ಥ್ರೂ ನಿಮ್ಗೆ ಇಮಿಡಿಯೇಟ್ ಅಪ್ಡೇಟ್ ಬರ್ತದೆ. ಪ್ಲಸ್ ನಿಮಗೆ GPS tracking. ಈಗ ನಿಮ್ಮ ಸ್ಕೂಟರ್ ಅನ್ನು ಈಗ ಸೇಮ್ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರಾದ್ರು ಇಟ್ಕೊಂಡು ಹೋದ್ರೆ ಸ್ಕೂಟರ್ ಎಲ್ಲಿ ಹೋಗ್ತಿದೆ, ಇನ್ ಕೇಸ್ ಥೆಫ್ಟ್ ಆದ್ರೆ ಸ್ಕೂಟರ್ ಯಾರು ಈಗ ಇಟ್ಕೊಂಡು ಹೋದ್ರೆ ಎಲ್ಲಿ ಹೋಗ್ತಿದ್ದಾರೆ, ಎಷ್ಟು ಸ್ಪೀಡಲ್ಲಿ ಹೋಗ್ತಿದ್ದಾರೆ, ಯಾವ ಮಾಡೆಲ್ ಹೋಗ್ತಿದ್ದಾರೆ, ಎಲ್ಲ ನಿಮಗೆ ಪಿನ್ ಟು ಪಿನ್ ಟ್ರ್ಯಾಕ್ ಮಾಡ್ಲಿಕ್ಕೆ ಆಗ್ತದೆ. ಯಾಕಂತ ಹೇಳಿದ್ರೆ ಇದ್ರಲ್ಲಿ ನಾವು ಈ ಸಿಮ್ ಅನ್ನು ಆಕ್ಟಿವೇಟ್ ಮಾಡಿ ಕೊಟ್ಟಿರ್ತೇವೆ. ಸೊ ಆದ ಕಾರಣ ನಿಮಗೆ ಯಾರು ರಿಜಿಸ್ಟರ್ಡ್ ಓನರ್ ಯಾರು ಇರ್ತಾರೆ ಅವರ ಇಮೇಲ್ ಥ್ರೂ ನಿಮ್ಗೆ ಎಲ್ಲ ಆಕ್ಸೆಸ್ ಬರ್ತದೆ. ಸ್ಕೂಟರ್ ನೀವು ಈಗ ಮನೆಯಲ್ಲಿ ಕೂತ್ಕೊಂಡು ಟ್ರ್ಯಾಕ್ ಮಾಡ್ಬೋದು ಎಲ್ಲಿ ಹೋಗ್ತಿದೆ ಅಂತೇಳಿ. ಸೊ ನೆಕ್ಸ್ಟ್ ಡಾಕ್ಯುಮೆಂಟ್ ಸ್ಟೋರೇಜ್. ಈಗ ನೀವು ಹಾರ್ಡ್ ಕಾಪಿ ಇಟ್ಕೊಳ್ಳೋದ್ಕಿಂತ ಸಾಫ್ಟ್ ಕಾಪಿ ಇಟ್ಕೊಳ್ಳೋದು ಬೆಟರ್. ಸೊ ಆದ ಕಾರಣ ನಿಮ್ಗೆ ಇದರಲ್ಲಿ 2 GB RAM, 16 GB ROM ಬರ್ತದೆ. ಸೊ ನಿಮ್ಮ DL ಆಗಿರ್ಬೋದು, RC card ಆಗಿರ್ಬೋದು, ಇನ್ಶೂರೆನ್ಸ್ ಆಗಿರ್ಬೋದು, ಇದೆಲ್ಲ ಡ್ಯಾಶ್ ಬೋರ್ಡ್ಸ್ ಅಲ್ಲಿ ನೀವು ಅಪ್ಲೋಡ್ ಮಾಡಿ ಇಟ್ಕೊಳ್ಬೋದು. ಇನ್ ಕೇಸ್ ಈಗ ಟ್ರಾಫಿಕ್ ಅವ್ರು ಯಾರು ಸಿಕ್ಕಿದ್ರೆ ಇದರಲ್ಲಿ ನಿಮಗೆ ಡಾಕ್ಯುಮೆಂಟ್ಸ್ ಅಲ್ಲಿ ಶೋ ಮಾಡ್ಲಿಕ್ಕೆ ಆಗ್ತದೆ. ಇದರಲ್ಲಿ ಬರ್ತದೆ ನಿಮಗೆ ಡಾಕ್ಯುಮೆಂಟ್ಸ್. ನೆಕ್ಸ್ಟ್ ಬ್ರೈಟ್ನೆಸ್ ಅಲ್ಲಿ, ಸೊ ಬ್ರೈಟ್ನೆಸ್ ಆಗಿರ್ಬೋದು, ಥೀಮ್ ಆಗಿರ್ಬೋದು, ಇದೆಲ್ಲ features ನಿಮಗೆ ಸ್ಮಾರ್ಟ್ ಫೋನ್ ಅಲ್ಲಿ ಹೇಗೆ features ಬರ್ತದೆ ಹಾಗೆ ಬರ್ತದೆ. ಬಟ್ ನಿಮಗೆ ಸ್ಮಾರ್ಟ್ ಫೋನ್ ಆಗಿ ಎಲ್ಲ ಆ್ಯಪ್ ಆಗಿರ್ಬೋದು ಹಾಗೆಲ್ಲ ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ನಿಮ್ಗೆ ಇದರಲ್ಲಿ ಬರುವ ಎಲ್ಲ features ನೀವು ನೋಡ್ಬೋದು. ಈಗ ಬ್ಲೂಟೂತ್ ಕನೆಕ್ಷನ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು. ಈಗ ನೀವು ಮ್ಯೂಸಿಕ್ ಈಗ ಕೇಳ್ಕೊಂಡು ಹೋಗ್ತೀರಿ ಅಂತಂದ್ರೆ ವೆಹಿಕಲ್ ಅಲ್ಲಿ ನಿಮ್ಗೆ ಯಾವುದೇ ಸ್ಪೀಕರ್ಸ್ ಬರುದಿಲ್ಲ. ನೀವು ಸಪರೇಟ್ ಆಗಿ ಹೆಡ್ಫೋನ್ ಆಗಿರ್ಬೋದು, ಇಯರ್ಫೋನ್ ಆಗಿರ್ಬೋದು, ಇಂಥದ್ದು ಯಾವ್ದಾದ್ರು ಹಾಕಿದ್ರೆ ಇದರಲ್ಲಿ ನಿಮ್ಗೆ ಆಪರೇಟ್ ಮಾಡ್ಬೋದು. ನೆಕ್ಸ್ಟ್ ಸಾಂಗ್ ಆಗಿರ್ಬೋದು, ಪ್ರೀವಿಯಸ್ ಸಾಂಗ್ ಆಗಿರ್ಬೋದು, ಪಾಸ್ ಆಗಿರ್ಬೋದು, ಪ್ಲೇ ಆಗಿರ್ಬೋದು, ಇದರಿಂದ ಮಾಡ್ಕೊಡ್ಬೋದು ನಿಮ್ಗೆ ವೆಹಿಕಲ್ ಆಗಿ. ಸೊ ಪ್ಲಸ್ ನಿಮ್ಗೆ ಈಗ ವೆಹಿಕಲ್ ಈಗ ಕೆಲವರು ಈಗ ಫ್ಲಾಟ್ ಅಲ್ಲಿ ಯೂಸ್ ಮಾಡ್ತಾರೆ, ಪ್ಲಸ್ ಈಗ ಬ್ಯಾಂಗ್ಳೂರಿಂದ ಇಲ್ಲಿಗೆ ಊರಿಗೆ ಬಂದು ಯೂಸ್ ಮಾಡುವವರು ಇರ್ತಾರೆ. ಸೊ ಅವರಿಗೆ ಹೇಗೆ ಅಂತ ಇನ್ನೊಂದು ಯಾವ್ದು ಒಳ್ಳೆ ಫೀಚರ್ ಅಂತ ಹೇಳಿದ್ರೆ, ಈಗ ಗಾಡಿ ಫುಲ್ ಚಾರ್ಜ್ ಮಾಡಿ ಹಾಗೆ ಇಟ್ಟರೆ ಡೈಲಿ 1% ಎಲ್ಲ ನಿಮ್ಗೆ ಡಿಸ್ಚಾರ್ಜ್ ಆಗ್ತದೆ. ಯಾಕೆಂತ ಹೇಳಿದ್ರೆ ನಿಮಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಇಷ್ಟು ಫಂಕ್ಷನ್ಸ್ ಇರುವಾಗ ಅದು ಆಟೋಮೆಟಿಕ್ ಆಗಿ ಡಿಸ್ಚಾರ್ಜ್ ಆಗ್ತದೆ. ಇಷ್ಟು ಫಂಕ್ಷನ್ಸ್ ಬ್ಯಾಕ್ ಗ್ರೌಂಡ್ ಇಂದ ರನ್ ಆಗುವಾಗ ನಿಮಗೆ 1% ಎಲ್ಲ ಡೌನ್ ಆಗ್ತದೆ. ಸೊ ಅವರಿಗೆ ಶಟ್ ಡೌನ್ ಶಟ್ಡೌನ್ ಇದೆ. ಯಾಕಂತ ಹೇಳಿದ್ರೆ ಈಗ ನೀವು ಇಲ್ಲಿಂದ ಬ್ಯಾಂಗ್ಳೂರಿಂದ ಇಲ್ಲಿಗೆ ಬಂದು ಇಲ್ಲಿ ಯೂಸ್ ಮಾಡಿ ವಾಪಸ್ ರಿಟರ್ನ್ ಬ್ಯಾಂಗ್ಳೂರಿಗೆ ಹೋಗುವವರಾದ್ರೆ ಶಟ್ಡೌನ್ ಮಾಡಿ ಹೋಗ್ಬೋದು. ಮಂತ್ಲಿ ಆಗಿರ್ಬೋದು, ವೀಕ್ಲಿ ಆಗಿರ್ಬೋದು, ಈಗ ನೀವು ವೆಹಿಕಲ್ ಅನ್ನು ಯೂಸ್ ಮಾಡುವವರಾದ್ರೆ ಶಟ್ಡೌನ್ ಆಪ್ಷನ್ ಇದೆ. ಸೊ ಇದರಲ್ಲಿ ನಿಮಗೆ ಬ್ಯಾಟ್ರಿ ಹೆಲ್ತ್ ಸ್ವಲ್ಪ ಇಂಪ್ರೂವ್ ಆಗಿರ್ತದೆ ಅಂತ ಹೇಳಿ ನಾವು ಅದನ್ನು ಶಟ್ಡೌನ್ ಆಪ್ಷನ್ ಕೊಟ್ಟಿರ್ತೇವೆ ಹಾಗೆ. ಸೊ ಇದರಲ್ಲಿ ಇಷ್ಟು features ಬರ್ತದೆ. ಪ್ಲಸ್ ನಿಮ್ಗೆ ಈಗ ಸರ್ವಿಸ್ ಅಲ್ಲಿ ಕೂಡ ನಿಮ್ಗೆ ಅಷ್ಟೇ ಚೀಪೆಸ್ಟ್ ಸರ್ವಿಸ್ ನಮ್ಮದು ಇದರಲ್ಲಿ ಏತರಲ್ಲಿ. ಈಗ ಒಂದು ಎವ್ರಿ 5000 ಕಿಲೋಮೀಟರ್ಗೆ ಸರ್ವಿಸ್, ಎವ್ರಿ 5000 ಕಿಲೋಮೀಟರ್ಗೆ ನಾವು ಸರ್ವಿಸ್ ಇರ್ತೇವೆ. ಸೊ ಅದರಲ್ಲಿ ನಿಮ್ಗೆ ಈಗ ಫುಲ್ ಸೆನ್ಸರ್ಸ್ ಎಲ್ಲ ಚೆಕ್ ಮಾಡ್ತೇವೆ, ಬ್ರೇಕ್ ಫ್ಲೂಯಿಡ್ಸ್ ಚೆಕ್ ಮಾಡ್ತೇವೆ, ಆನಂತರ ಬೆಲ್ಟ್ ಟೆನ್ಷನ್ಸ್ ನೋಡ್ತೇವೆ, ವೈಬ್ರೇಷನ್ಸ್ ನೋಡ್ತೇವೆ, ಕ್ಲಿಯರ್ ಆಗಿ ಜನರಲ್ ವಾಶ್ ಮಾಡಿ ಕೊಡ್ತೇವೆ. ಸೊ 600 to 800 rupees ವರೆಗೆ ನಿಮಗೆ ಮಿನಿಮಮ್ ಚಾರ್ಜ್ ಬೀಳ್ತದೆ ನಮ್ಮ ಫಸ್ಟ್ ಸರ್ವಿಸೇ 5000. ಸೊ ವೆಹಿಕಲ್ ಅಲ್ಲಿ ಇಷ್ಟು ಬರ್ತದೆ. ಚಾರ್ಜಿಂಗ್ ಆಗಿರ್ಬೋದು, ಚಾರ್ಜಿಂಗ್ ಇಲ್ಲಿ ನಾವು ವೆಹಿಕಲ್ಗೆ ಡೈರೆಕ್ಟ್ ಚಾರ್ಜ್ ಮಾಡ್ತೇವೆ. ಓಕೆ, ನಿಮ್ಗೆ ಈಗ ವೆಹಿಕಲ್ ಚಾರ್ಜಿಗೆ ಇರಬೇಕಾದ್ರೆ ಇಲ್ಲಿಗೆ ನಿಮಗೆ ವೆಹಿಕಲ್ ಚಾರ್ಜಿಗೆ ಹ್ಯಾಂಡಲ್ ಬರ್ತದೆ. ಸೊ ಇಲ್ಲಿಗೆ ಚಾರ್ಜ್ ಮಾಡುದು. ಸೊ ಇದು ನಿಮಗೆ 3.7 ಕಿಲೋ ವ್ಯಾಟ್ ಆದ್ರೆ ನಾವು 750 ವ್ಯಾಟಿನ ಚಾರ್ಜರ್ ಕೊಡ್ತೇವೆ. ಸೊ ಇದು ನಿಮಗೆ ಒಂದು ಫುಲ್ ಚಾರ್ಜ್ ಆಗ್ಲಿಕ್ಕೆ 5 hours 45 minutes ತಗೊಳ್ತದೆ 450 ಸೀರೀಸ್ ಆದ್ರೆ. ಚಾರ್ಜಿಂಗ್ ಇದಾಯ್ತು. ಇನ್ನು ನಿಮಗೆ ಕೀ ಸಿಸ್ಟಮ್ ಆಗಿರ್ಬೋದು. ಈಗ ಬೇರೆ ಎಲೆಕ್ಟ್ರಿಕಲ್ ನಿಮಗೆ ಕಂಪೇರ್ ಮಾಡಿದ್ರೆ ಅವ್ರು ಕೀ ಸಿಸ್ಟಮ್ ಕೊಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಿಮಗೆ ಪ್ಯಾಟರ್ನ್ ಆಗಿರ್ಬೋದು, ಪಾಸ್ವರ್ಡ್ ಆಗಿರ್ಬೋದು, ಹೀಗೆ ಯೂಸ್ ಮಾಡ್ತಿದ್ದಾರೆ. ಯಾಕಂತ ಹೇಳಿದ್ರೆ ಸ್ಕೂಟರ್ ಅಲ್ಲಿ ನಿಮಗೆ ಪ್ರೈವೇಸಿ ಬೇಡ, ಅದಕ್ಕಾಗಿ ನಾವು ಕೀ ಸಿಸ್ಟಮ್ ಕೊಡ್ತೇವೆ. ಮ್ಯಾನುವಲ್ ಆಗಿ ನಿಮಗೆ ಕೀ ಹಾಕಿ ನಮ್ಮ ವೆಹಿಕಲ್ ಸ್ಟಾರ್ಟ್ ಆಗುದು. ಸೊ ಕೀ ಹಾಕಿ ಬ್ರೇಕ್ ಪ್ರೆಸ್ ಮಾಡಿ ಒಂದ್ಸರ್ತಿ ಸೆಲ್ಫ್ ಪ್ರೆಸ್ ಮಾಡಿದ್ರೆ ವೆಹಿಕಲ್ ಸ್ಟಾರ್ಟ್ ಆಗ್ತದೆ ಝೀರೋ ಬಂದ ಕೂಡಲೇ. ಸೊ ಇಲ್ಲಿ ರೈಡ್ ಆಗಿರ್ಬೋದು, ಸ್ಪೋರ್ಟ್ ಆಗಿರ್ಬೋದು, ವಾರ್ಪ ಮೋಡ್ಸ್ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಅಲ್ಲಿ ಶೋ ಮಾಡ್ತದೆ. ಪ್ಲಸ್ ನಿಮಗೆ ರಿಮೈನಿಂಗ್ ಚಾರ್ಜ್ ಅಲ್ಲಿ ಎಷ್ಟು ಕಿಲೋಮೀಟರ್ ಹೋಗ್ತದೆ ಅಂತ, ಯಾವ ಯಾವ ಪರ್ಟಿಕ್ಯುಲರ್ ಮೋಡ್ಸ್ ಅಲ್ಲಿ ಎಷ್ಟು ಕಿಲೋಮೀಟರ್ ಹೋಗಿ, ಈಗ ಇಕಾನಮಿಯಲ್ಲಿ 61% ಅಲ್ಲಿ 61 ಕಿಲೋಮೀಟರ್ ಹೋಗ್ತದೆ. ಸೊ ರೈಡ್ ಅಲ್ಲಿ ಹೋದ ಕೂಡಲೇ ನಿಮ್ಗೆ ಅಲ್ಲಿ ಕಿಲೋಮೀಟರ್ ಜಂಪ್ ಆಗ್ತದೆ ನೋಡಿ, 61 ಅಲ್ಲಿ 53. ಸೊ ಸ್ಪೋರ್ಟ್ ಅಲ್ಲಿ ನಿಮಗೆ 61 ಅಲ್ಲಿ 51, ವಾಪ್ ಅಲ್ಲಿ ನಿಮಗೆ 61 ಅಲ್ಲಿ 46 ಬರ್ತದೆ. ನಿಮ್ಗೆ ಈಗ ರಿಮೈನಿಂಗ್ ಚಾರ್ಜ್ ಅಲ್ಲಿ ಎಷ್ಟು ತೋರಿಸ್ತದೆ ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಮೋಡ್ ಅಲ್ಲಿ ಎಷ್ಟು ಹೋಗ್ತದೆ ಅಂತ ಹೇಳಿ ನಿಮ್ಗೆ ಶೋ ಮಾಡ್ತದೆ. ಯಾಕಂತ ಹೇಳಿದ್ರೆ ನಿಮ್ಗೆ ಜಾಸ್ತಿ ಆಚೆ ಈಗ ಮೋಡ್ಸ್ ಈಗ ಜಾಸ್ತಿ ರೈಡ್ ಆಗಿರ್ಬೋದು, ಸ್ಪೋರ್ಟ್ ಆಗಿರ್ಬೋದು, ವಾಪ್ ಆಗಿರ್ಬೋದು. ಈಗ ವಾಪಿಗೆ ಅಂದ್ರೆ ರೈಟ್ ಸೈಡ್ ಹೋದಾಗೆ ನಿಮ್ಗೆ ಪರ್ಫಾರ್ಮೆನ್ಸ್ ಜಾಸ್ತಿ, ರೇಂಜ್ ಕಮ್ಮಿ. ಈಗ ಇಕಾನಮಿ ಹೇಗೆ ಅಂತ ಹೇಳಿದ್ರೆ ನಮ್ಗೆ ಈಗ ರೇಂಜ್ ಜಾಸ್ತಿ ಬೇಕು, ಪರ್ಫಾರ್ಮೆನ್ಸ್ ಕಮ್ಮಿ ಬೇಕು. ಸೊ ಆದ ಕಾರಣ ನಾವು ಇಕಾನಮಿಯನ್ನು ರೇಂಜ್ ಪರ್ಪಸ್ಗೋಸ್ಕರ ಯೂಸ್ ಮಾಡ್ತೇವೆ. ಈಗ ಸ್ಟೂಡೆಂಟ್ಸ್ ಆಗಿರ್ಬೋದು, ಕೆಲವರಿಗೆ ವೆಹಿಕಲ್ ಇದು ರೇಂಜ್ ಮ್ಯಾಟರ್ ಆಗುದಿಲ್ಲ, ಅಂತವರಿಗೆ ಈಗ ಪರ್ಫಾರ್ಮೆನ್ಸ್ ಮೇನ್ ಅಂತ ಹೇಳಿದ್ರೆ ಸ್ಪೋರ್ಟ್ ಮೋಡ್ ಮತ್ತೆ ವಾಪ್ ಮೋಡ್ ಯೂಸ್ ಮಾಡ್ಬೋದು. ಆದ್ರೆ ನಾರ್ಮಲ್ ಆಗಿ ಕೆಲವು ರೆಗ್ಯುಲರ್ ಹೋಗುವವರಿಗೆ ರೈಡ್ ಮೋಡ್ ಆರಾಮ್ಸೆ ಹೋಗ್ಬೋದು. ಡ್ಯೂಯಲ್ಸ್ ಅಲ್ಲಿ ಇದ್ರೆ ಆರಾಮ್ಸೆ ರೈಡ್ ಮೋಡ್ ಅಲ್ಲಿ ಹೋಗ್ಬೋದು. ಇಕಾನಮಿ ಆದ್ರೆ ಸೋಲೋ ಹೋಗೋದಾದ್ರೆ ಆರಾಮ್ಸೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತದೆ ನಿಮ್ಗೆ ಇಕಾನಮಿಯಲ್ಲಿ. ಪ್ಲಸ್ ನಿಮ್ಗೆ ಇದರಲ್ಲಿ ಸ್ಮಾರ್ಟ್ ಇಕೋ ಬರ್ತದೆ. ಸೊ ಸ್ಮಾರ್ಟ್ ಇಕೋ ಯೂಸ್ ಮಾಡ್ಬೋದು. ಇದರಲ್ಲಿ ಹೇಗೆ ಅಂತ ಹೇಳಿದ್ರೆ ಮಲ್ಟಿ ಮೋಡ್ಸ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೇವೆ ಈಗ ಸ್ಮಾರ್ಟ್ ಇಕೋ ಅನ್ನು. ಅದರಲ್ಲಿ ಈಗ ನಿಮ್ಗೆ ಮೋಡ್ ಶಿಫ್ಟ್ ಮಾಡಬೇಕು ಅಂತ ಇಲ್ಲ, ಅದರಲ್ಲಿ ನಿಮ್ಗೆ ಇನಿಷಿಯಲ್ ಪಿಕಪ್ ಜಾಸ್ತಿ ಇರ್ತದೆ ಸ್ಮಾರ್ಟ್ ಇಕೋದಲ್ಲಿ. ಅದರಲ್ಲಿ ಸ್ಪೀಡ್ ಲಾಕ್ ಇರ್ತದೆ. ಈಗ ನಾರ್ಮಲ್ ಇಕೋ ಅಂದ್ರೆ ನಿಮ್ಗೆ 55ಗಿಂತ ಎಬೋ ಹೋಗುದಿಲ್ಲ, 60ಗೆ ಲಾಕ್ ಆಗಿರ್ತದೆ, ಸ್ಪೀಡ್ ಲಾಕ್ ಆಗಿರ್ತದೆ. ಸೊ ರೈಡ್ ಆದ್ರೆ ನಿಮ್ಗೆ 70 ವರೆಗೆ ಹೋಗ್ತದೆ. ಸ್ಪೋರ್ಟ್ ಮತ್ತೆ ವಾಪ್ ಟಾಪ್ ಸ್ಪೀಡ್ 90 ವರೆಗೆ ಹೋಗ್ತದೆ. ಇದೆಲ್ಲ ನಿಮ್ಗೆ ಸ್ಪೀಡ್ ಲಾಕ್. ಬಟ್ ಇದಕ್ಕೆ ಸ್ಮಾರ್ಟ್ ಇಕೋಗೆ ನಿಮ್ಗೆ ಸ್ಪೀಡ್ ಲಾಕ್ ಇಲ್ಲ. ಸೊ ಅದು ನಿಮ್ಮ ಎಫಿಷಿಯನ್ಸ್ ಅನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತದೆ ಸ್ಮಾರ್ಟ್ ಇಕೋ.
ಸೊ ಪ್ಲಸ್ ನಿಮಗೆ ಓಡೋ ಕಿಲೋಮೀಟರ್ ಟ್ರಿಪ್ ಆಗಿರ್ಬೋದು, ಅವರೇಜ್ ಸ್ಪೀಡ್ ಆಗಿರ್ಬೋದು, ಎಲ್ಲ ನಿಮ್ಗೆ ಇದರಲ್ಲಿ ಇಂಡಿಕೇಟ್ ಮಾಡ್ತದೆ. ಪ್ಲಸ್ ಟಚ್ ಅಲ್ಲಿ ಕೂಡ ನಿಮಗೆ ರಿವರ್ಸ್ ಇದೆ. 450 ಸೀರೀಸ್ ಅಲ್ಲಿ ಮಾತ್ರ ನಿಮಗೆ ಟಚ್ ಅಲ್ಲಿ ರಿವರ್ಸ್ ಬರೋದು. ಪ್ಲಸ್ ಮ್ಯಾನುವಲ್ ಆಗಿ ನೋಡ್ತೀನಿ ಅಂತ ಹೇಳಿದ್ರೆ ನಿಮಗೆ ಬ್ರೇಕ್ ಪ್ರೆಸ್ ಮಾಡಿ, ಇಂಡಿಕೇಟರ್ ಕ್ಯಾನ್ಸಲ್ ಮಾಡಿ, ಸೆಲ್ಫ್ ಬಟನ್ ನೀವು ಹೋಲ್ಡ್ ಮಾಡಿದ್ರೆ ರಿವರ್ಸ್ ಆಗ್ತದೆ. ಯಾಕಂದ್ರೆ ಮಳೆಗಾಲದಲ್ಲಿ ನಿಮ್ಗೆ ಈಗ ಟಚ್ ವರ್ಕ್ ಆಗೋದಿಲ್ಲ, ಯಾಕಂತ ಹೇಳಿ ನಿಮ್ಮ ಸ್ಕಿನ್ ಇದು ಸೆನ್ಸ್ ಹೋಗಿರ್ತದೆ. ಸೊ ಆದ ಕಾರಣ ನಿಮಗೆ ಮ್ಯಾನುವಲ್ ಆಗಿ ಕೂಡ ನಾವು ಆಪ್ಷನ್ ಕೊಟ್ಟಿದ್ದೇವೆ. ಸೊ ಅದರಿಂದಲೇ ಆಫ್ ಮಾಡ್ಬೋದು, ಇಲ್ಲಾಂದ್ರೆ ಟಚ್ ಅಲ್ಲಿ ಕೂಡ ಟಚ್ ಆದ್ರೆ ಇದು ಅದರಲ್ಲಿ ಕೂಡ ಮಾಡ್ಬೋದು. ಸೊ ಇದರಲ್ಲಿ ನಮ್ಮದು ಈಗ ಸ್ಟ್ಯಾಂಡ್ ಆಗಿರ್ಬೋದು. ಸ್ಟ್ಯಾಂಡ್ ನಿಮಗೆ ಸ್ವಲ್ಪ ಯುನಿಕ್ ಡಿಸೈನ್ ಅಲ್ಲಿ ಕೊಟ್ಟಿದ್ದಾರೆ. ಅದು ನಿಮಗೆ ನೋಡುವಾಗ ಡೆಲಿಕೇಟ್ ಕಾಣಿಸ್ಬೋದು, ಬಟ್ ಅದು ನಿಮಗೆ ಚಾಸಿ ಎಷ್ಟು ಸ್ಟ್ರಾಂಗ್ ಇರ್ತದೆ ಅದೇ ತರ ಅದು ಸ್ಟ್ರಾಂಗ್ ಇರ್ತದೆ. ಪ್ಲಸ್ ನಿಮ್ಗೆ ಈಗ ಬೆಲ್ಟಿಗೆ ಈಗ ನಮ್ಮದು ರೀಸೆಂಟ್ ಆಗಿ ಲಾಂಚ್ ಆಗಿರುವಾಗ ಬೆಲ್ಟಿಗೆ ಕವರ್ ಬರ್ತದೆ. ಸೊ ಬೆಲ್ಟ್ ಈಗ ಜಾಸ್ತಿ ನಿಮಗೆ ಬೆಲ್ಟ್ ಲೈಫ್ ಸ್ವಲ್ಪ ಇನ್ಕ್ರೀಸ್ ಆಗಿರ್ತದೆ ಬೆಲ್ಟ್ ಕವರ್ ಅಂತ ಕಾರಣ. ಡಸ್ಟ್ ಆಗಿರ್ಬೋದು, ವಾಟರ್ ಆಗಿರ್ಬೋದು, ಇದನ್ನು ಸ್ವಲ್ಪ ನಿಮಗೆ ಅವಾಯ್ಡ್ ಮಾಡ್ಬೋದು ಬೆಲ್ಟ್ ಕವರ್ ಇದ್ದ ಕಾರಣ. ಸೊ ಇನ್ನೊಂದು ನೋಡಿರ್ಬೋದು ನೀವು, ಈಗ ನಮ್ಮದ್ರಲ್ಲಿ ಮೋನೋ ಶಾಕ್ಸ್ ಬರ್ತದೆ. ಸೊ ಮೋನೋ ಶಾಕ್ಸ್ ನಿಮಗೆ ಟೂ ವೀಲರ್ ಅಲ್ಲಿ ಪ್ರೀಮಿಯಂ ಸ್ಕೂಟರ್ಸ್ ಬಿಟ್ರೆ ನಮ್ಮದ್ರಲ್ಲಿ ಮಾತ್ರ, ಪ್ರೀಮಿಯಂ ಸ್ಕೂಟರ್ಸ್ ಅಲ್ಲಿ ಕೂಡ ಬರುದಿಲ್ಲ. ಸೊ ಏತರಲ್ಲಿ ಫಸ್ಟ್ ಟೈಮ್ ಮೋನೋ ಶಾಕ್ಸ್ ನಾವು ಯೂಸ್ ಮಾಡ್ತೇವೆ. ಸೊ ಒಳ್ಳೆ ಎಕ್ಸ್ಪೀರಿಯನ್ಸ್, ರೈಡಿಂಗ್ ಅಲ್ಲಿ ನಿಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತದೆ, ಡ್ಯೂಯಲ್ ಸೀರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗ್ತದೆ. ಸೊ ಈಗ ನಮ್ಮದು ನಿಮ್ಗೆ ಈಗ ಡಿಸೈನ್ ಆಗಿರ್ಬೋದು ಸ್ವಲ್ಪ ಏರ್ ಡೈನಾಮಿಕ್ ಆಗಿದೆ. ಸೊ ಯಾಕೆಂತ ಹೇಳಿದ್ರೆ ನಿಮ್ಗೆ ಈಗ ಫ್ಲೈಓವರ್ ಆಗಿರ್ಬೋದು ಅಂತ ಕಡೆಯಲ್ಲಿ ಹೋಗುವಾಗ ನಿಮ್ಗೆ ಬೇರೆ ವೆಹಿಕಲ್ ಆದ್ರೆ ವೋಬ್ಲಿಂಗ್ ಆಗ್ತದೆ, ಸೊ ನಿಮ್ಗೆ ಶವರಿಂಗ್ ಆಗ್ತದೆ. ಸೊ ನಮ್ಮ ಏತರಲ್ಲಿ ನಿಮ್ಗೆ ಈಗ ಅಂತ ಟೈಮಲ್ಲೂ ಕೂಡ ಹ್ಯಾಂಡಲ್ ಅನ್ನು ಈಗ ಅಂದ್ರೆ ಬಿಟ್ಟು ಹೋಗ್ಬೋದು. ಯಾಕಂತ ಹೇಳಿದ್ರೆ ಅಷ್ಟು ನಾವು ಗ್ಯಾರಂಟಿ ಕೊಡ್ತೇವೆ. ಯಾಕಂದ್ರೆ ಏರ್ ಡೈನಾಮಿಕ್ ಅಂದ್ರೆ ನಿಮ್ಗೆ ರೇಂಜ್ ಕೂಡ ಇಂಪ್ರೂವ್ ಆಗ್ತದೆ, ಜಾಸ್ತಿ ಆಗ್ತದೆ. ಪ್ಲಸ್ ನಿಮ್ಗೆ ವೆಹಿಕಲ್ ಒಳ್ಳೆ ರೈಡಿಂಗ್ ಅಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಬರ್ತದೆ. ಸೊ ಏರ್ ಡೈನಾಮಿಕ್ ಆಗಿ. ನೆಕ್ಸ್ಟ್ ನೀವು ಇದರಲ್ಲಿ ಬೂಟ್ ನೋಡ್ಬೋದು. ಬೂಟ್ ಸ್ಟೋರೇಜ್ ನಿಮಗೆ 22 ಲೀಟರ್ಸ್ ಬರ್ತದೆ ಇದರಲ್ಲಿ. ಸೊ ಇದರಲ್ಲಿ ಒಂದು ಫುಲ್ ಫೇಸ್ ಹೆಲ್ಮೆಟ್ ಆರಾಮ್ಸೆ ಕ್ಯಾರಿ ಮಾಡ್ಬೋದು. ಹಾಫ್ ಫೇಸ್ ಹೆಲ್ಮೆಟ್ ಆದ್ರೆ ಹಾಫ್ ಫೇಸ್ ಹೆಲ್ಮೆಟ್ ಮತ್ತೆ ಚಾರ್ಜರ್ ಕೂಡ ಒಟ್ಟಿಗೆ ಕ್ಯಾರಿ ಮಾಡ್ಬೋದು. ಸೊ ಪ್ಲಸ್ ನಿಮ್ಗೆ ಇದರಲ್ಲಿ ಎಕ್ಸ್ಟ್ರಾ ಆಕ್ಸೆಸರೀಸ್ ಆಗಿ ಇಲ್ಲಿಗೆ ಸೈಡ್ ಸ್ಟೆಪ್ ಬರ್ತದೆ. ಪ್ಲಸ್ ಇಲ್ಲಿಗೆ ಫ್ರಂಕ್ ಅಂತ ಹೇಳಿ ನಿಮ್ಗೆ ಈಗ ಸ್ಟೋರೇಜ್ ಆರ್ಗನೈಸರ್ ಆಗಿ ಫ್ರಂಕ್ ಅಂತ ಹೇಳಿ ಬರ್ತದೆ. ಪ್ಲಸ್ ಈ ಸೀಟ್ ಕವರ್, ಇದೆಲ್ಲ ನಿಮ್ಗೆ ಎಕ್ಸ್ಟ್ರಾ ಆಕ್ಸೆಸರೀಸ್ ಬರ್ತದೆ. ಸೊ ಈಗ ನಮ್ಮದ್ರಲ್ಲಿ ಈಗ ಸ್ಪೆಷಾಲಿಟಿ ಅಂತ ಈಗ 450 ಸೀರೀಸ್ ಅಲ್ಲಿ ಸ್ಪೆಷಾಲಿಟಿ ಅಂತ ಹೇಳಿ ನಿಮ್ಗೆ ಇದರಲ್ಲಿ ಕ್ರ್ಯಾಶ್ ಗಾರ್ಡ್ಸ್ ಬರ್ತಾ ಇಲ್ಲ. ಸೊ ನಮ್ಮದ್ರಲ್ಲಿ ಕ್ರ್ಯಾಶ್ ಗಾರ್ಡ್ಸ್ ಅಂದ್ರೆ ಈಗ ನಾರ್ಮಲ್ ಬೇರೆ ಫ್ಯೂಯಲ್ ವೆಹಿಕಲ್ಗೆ ಬಂದಾಗೆ ಕ್ರ್ಯಾಶ್ ಗಾರ್ಡ್ಸ್ ಬರುದಿಲ್ಲ. ಸೊ ನಮಗೆ ಈಗ ಸ್ಕ್ರಾಚ್ ಗಾರ್ಡ್ಸ್ ಬರುದು ಅಂದ್ರೆ ವೆಹಿಕಲ್ ಈಗ ಫಾಲ್ ಆಗುವಾಗ ಎಲ್ಲಿ ಎಲ್ಲಿ ನಿಮ್ಗೆ ಈಗ ತಾಕ್ತದೆ, ಸೊ ಅಲ್ಲಿಗೆ ನಮ್ಮದು ಈಗ ಸ್ಟಿಕ್ಕರ್ಸ್ ಟೈಪ್ ನಮ್ಗೆ ಈಗ ಕ್ರ್ಯಾಶ್ ಗಾರ್ಡ್ಸ್ ಒಂದು ಸ್ಕ್ರಾಚ್ ಗಾರ್ಡ್ಸ್ ಬರ್ತದೆ. ಸೊ ಅದನ್ನ ನಿಮ್ಗೆ ಅಪ್ಲೈ ಮಾಡೋದಂದ್ರೆ ಈಗ ನಾವೀಗ ಡೈರೆಕ್ಟ್ ಆಗಿ ಸ್ಟಿಕ್ಕರ್ಸ್ ಹೇಗೆ ನಾವು ಅಪ್ಲೈ ಮಾಡ್ತೇವೆ ಅದೇ ತರ ಅಪ್ಲೈ ಮಾಡುದು. ನಿಮ್ಮ ಚಿಕ್ಕ ಚಿಕ್ಕ ಮೈನರ್ ಸ್ಕ್ರಾಚಸ್ ಆಗಿರ್ಬೋದು ಇಂಥದನ್ನೆಲ್ಲ ಅವಾಯ್ಡ್ ಮಾಡ್ಬೋದು ಅದರಲ್ಲಿ. ಅದನ್ನ ನೀವು ಇನ್ ಕೇಸ್ ಚಿಕ್ಕ ಚಿಕ್ಕ ಮೈನರ್ ಸ್ಕ್ರಾಚಸ್ ಆದ್ರೆ ಅದನ್ನು ರಿಮೂವ್ ಮಾಡಿ ಬಿಸಾಕ್ಬೋದು. ಸೊ ಅದು ನಿಮಗೆ 1700 ವರೆಗೆ ಆಗ್ತದೆ. ಸೊ ಅದು ನಿಮಗೆ ಸ್ವಲ್ಪ ನೋಡುವಾಗ ಅಂದ್ರೆ ಸ್ವಲ್ಪ ಸೇಫ್ಟಿ ಕೂಡ ಇರ್ತದೆ, ಪ್ಲಸ್ ನಿಮಗೆ ಸ್ವಲ್ಪ ಸ್ಟೈಲಿಶ್ ಆಗಿ ಕೂಡ ಇರ್ತದೆ ಇದರ ಸ್ಕ್ರಾಚ್ ಗಾರ್ಡ್ಸ್ ಆಗಿರ್ಬೋದು, ಗಾರ್ಡ್ಸ್ ಆಗಿರ್ಬೋದು. ಸೊ ಇದರಲ್ಲಿ ನಿಮ್ಗೆ ಈಗ 6 ಕಲರ್ಸ್ ಬರ್ತದೆ. ಅಂದ್ರೆ 450X ಅಲ್ಲಿ 6 ಕಲರ್ಸ್, 450S ಅಲ್ಲಿ 3-4 ಕಲರ್ಸ್ ಬರ್ತದೆ. ಸೊ ಈಗ ಟಾಪ್ ಎಂಡ್ ಅಲ್ಲಿ ನಿಮ್ಗೆ ಈಗ ರೆಡ್ ಆಗಿರ್ಬೋದು, ಇದೇ ತರ ಟ್ರೂ ರೆಡ್ ಬರ್ತದೆ, ಕಾಸ್ಮಿಕ್ ಬ್ಲ್ಯಾಕ್ ಬರ್ತದೆ, ನಿಮ್ಗೆ ಸ್ವಲ್ಪ ಪ್ರೀಮಿಯಂ ಆಗಿ ಕಾಣ್ಲಿಕ್ಕೆ ಕಾಸ್ಮಿಕ್ ಬ್ಲ್ಯಾಕ್ ಬರ್ತದೆ. ಆನಂತರ ಸಾಲ್ಟ್ ಗ್ರೀನ್, ಲೇಡೀಸ್ ಆಗಿ ಯೂಸ್ ಮಾಡೋ ಅವರು ಜಾಸ್ತಿ ಆಗಿ ಸಾಲ್ಟ್ ಗ್ರೀನ್ ಅನ್ನು ಚಾಯ್ಸ್ ಮಾಡ್ತಾರೆ, ಸಾಲ್ಟ್ ಗ್ರೀನ್ ಬರ್ತದೆ. ಇನ್ನೊಂದು ನಿಮ್ಗೆ ವೈಟ್ ಆಗಿ, ಈಗ ನಾರ್ಮಲ್ ಆಗಿ ಎಲ್ಲ ಸ್ಕೂಟರ್ ಕೂಡ ನಿಮ್ಗೆ ವೈಟ್ ಬರ್ತದೆ, ಬ್ಲ್ಯಾಕ್ ಬರ್ತದೆ, ಗ್ರೇ ಬರ್ತದೆ.
ಸೊ ನಮ್ಮದ್ರಲ್ಲಿ ಈಗ ಸ್ವಲ್ಪ ಸ್ಟೈಲಿಶ್ ಆಗಿ ಈಗ ಸಾಲ್ಟ್ ಗ್ರೀನ್ ಆಗಿರ್ಬೋದು, ಲೂನಾರ್ ಗ್ರೇ ಆಗಿರ್ಬೋದು, ಸೊ ರೆಡ್ ಆಗಿರ್ಬೋದು, ಇದು ಸ್ವಲ್ಪ ಸ್ಟೈಲಿಶ್ ಆಗಿ ನಿಮ್ಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ತದೆ. ಸೊ ಇದು ಏಥರ್ ಅಂತ ಹೇಳಿ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ತದೆ. ಅಂತ ಒಂದು ಕಲರ್ ಟೋನ್ ಇರೋದು ನಮ್ಮದ್ರಲ್ಲಿ ಮಾತ್ರ. ಸೊ ಹಾಗಾಗಿ ನಿಮ್ಗೆ 6 ಕಲರ್ಸ್ ನಮ್ಮದ್ರಲ್ಲಿ ಅವೈಲೇಬಲ್ ಇದೆ 450 ಸೀರೀಸ್ ಆದ್ರೆ. ಸೊ ಇದರಲ್ಲಿ ನೀವು 6 ಕಲರ್ಸ್ ನೋಡಿದಾಗೆ ಅದರಲ್ಲಿ 7 ಕಲರ್ಸ್ ಬರ್ತದೆ ರಿಸ್ತಾ ವೇರಿಯಂಟ್ ಅಲ್ಲಿ. ಸೊ ಅದರಲ್ಲಿ ನಿಮ್ಗೆ ಈಗ ರಿಸ್ತಾ ಎಸ್ ಆದ್ರೆ ನಿಮ್ಗೆ 3 ಕಲರ್ಸ್ ಮಾತ್ರ ಅವೈಲೇಬಲ್ ಇದೆ. ಸೊ ರಿಸ್ತಾ ಝೆಡ್ ವೇರಿಯಂಟ್ ಅಂದ್ರೆ ಟಾಪ್ ಎಂಡ್ ವೇರಿಯಂಟ್ಗೆ ಹೋಗ್ತೀರಿ ಅಂತಂದ್ರೆ ನಿಮ್ಗೆ ಅದರಲ್ಲಿ 4 ಕಲರ್ಸ್ ಅವೈಲೇಬಲ್ ಬರ್ತದೆ. ಅಂದ್ರೆ ಡ್ಯೂಯಲ್ ಟೋನ್ಸ್ ಬರ್ತದೆ ವಿತ್ ವೈಟ್, ವೈಟ್ ಒಟ್ಟಿಗೆ ಈಗ ಡ್ಯೂಯಲ್ ಟೋನ್ ಆಗಿ ಮಿಕ್ಸ್ ಆಗಿ ಬರ್ತದೆ, ಮಲ್ಟಿ ಕಲರ್ಸ್ ಆಗಿ ಬರ್ತದೆ ಅದರಲ್ಲಿ. ಸೊ ಅದರಲ್ಲಿ ಟೋಟಲ್ ಆಗಿ 7 ಕಲರ್ಸ್, ಇದರಲ್ಲಿ 6 ಕಲರ್ಸ್ ಆಗಿ ಬರ್ತದೆ.
ಪುತ್ತೂರಿನ ಏಥರ್ ಶೋರೂಮ್ನ ಮ್ಯಾನೇಜರ್ ಆಗಿರುವಂತಹ ಪ್ರೀತಮ್ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ, ಹೇಳಿ.
ಓಕೆ, ಇಲ್ಲಿಗೆ ಗ್ರಾಹಕರು ಬಂದಾಗ ಮೇನ್ ಆಗಿ ಕೇಳುವಂತದ್ದು ಅಂತ ಏನಾದರೂ ಆಫರ್ ಇದೆಯಾ, ವ್ಯಾರಂಟಿ ಹೇಗಿದೆ, ಇದನ್ನ ಕೇಳ್ತಾರೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಾದ್ರೆ.
ಎಸ್, ಈಗ ಈ ಮಂತಲ್ಲಿ ಡಿಸೆಂಬರ್ ಒಂದು ಸ್ವಲ್ಪ ಇಯರ್ ಎಂಡ್, ಸ್ವಲ್ಪ ನಮಗೆ ಈಗ ಆಫರ್ ಸ್ವಲ್ಪ ಜಾಸ್ತಿ ಅಂತ ಹೇಳಿ ಎಲ್ಲರೂ ಕೂಡ ಲೆಕ್ಕ ಹಾಕೊಂಡು ಬರ್ತಿದ್ದಾರೆ ಈಗ. ಆದರೆ ಆಫರ್ ಅಂತ ಹೇಳಿದ್ರೆ ನಮಗೆ ವೆಹಿಕಲ್ ಅಲ್ಲಿ ಮೇಯ್ನ್ ಆಗಿ ನಮಗೆ ಬರೋದು ಬ್ಯಾಟ್ರಿ ವ್ಯಾರಂಟಿ ಅಂತ ಹೇಳಿ ಕೊಡ್ತೇವೆ ನಾವು. ಈಗ ನಾರ್ಮಲ್ ಆಗಿ ಈಗ ಎಲ್ಲರೂ ಕೂಡ ಟೆನ್ಷನ್ ಮಾಡ್ತಿರೋದು ಯಾಕೆ ಅಂತ ಹೇಳಿದ್ರೆ, ಈಗ 5 ವರ್ಷ ವ್ಯಾರಂಟಿ ಮಾತ್ರ ಸಿಗ್ತಾ ಉಂಟು, ನಾನು 5 ವರ್ಷ ಆದ್ಮೇಲೆ ಬ್ಯಾಟ್ರಿಯನ್ನು ವಾಪಸ್ ರಿಪ್ಲೇಸ್ ಮಾಡಬೇಕು ಅಂತ ಹೇಳಿ ಆ ಥರ ಅವರು ಥಿಂಕ್ ಮಾಡ್ಕೊಂಡಿರ್ತಾರೆ. ಬಟ್ ನಮಗೆ ಇಲ್ಲಿ ಶೋರೂಮಿಗೆ ವಿಸಿಟ್ ಆದ ಮೇಲೆ ಈಗ ನಾವೀಗ ಈ ಮಂತಲ್ಲಿ ನಮಗೆ ಹೈಯೆಸ್ಟ್ ಆಗಿ ವ್ಯಾರಂಟಿ ಕೊಡ್ತಿದ್ದೇವೆ. 8 years 80,000 kilometre ನಾವು ವ್ಯಾರಂಟಿ ಕೊಡ್ತಿದ್ದೇವೆ ಈಗ ಬ್ಯಾಟ್ರಿಗೆ. ಎಲ್ಲ ವೆಹಿಕಲ್ಗೆಲ್ಲ ಸ್ಪೆಸಿಫಿಕ್ ಆಗಿ ಕೆಲವು ಮಾಡೆಲ್ಸ್ಗಳಿಗೆ ನಾವು ಕೊಡ್ತಿದ್ದೇವೆ ಆ ವ್ಯಾರಂಟಿಯನ್ನು. ಸೊ ಆ ವ್ಯಾರಂಟಿ ನಿಮಗೆ ಸಿಕ್ಕಿದ ಮೇಲೆ ನಿಮಗೆ ಅದು ಪರ್ಫಾರ್ಮೆನ್ಸ್ ವ್ಯಾರಂಟಿ ಅಂತೇಳಿ ನಾವು ಕೊಡ್ತಿದ್ದೇವೆ. 70% ಪರ್ಫಾರ್ಮೆನ್ಸ್ ಗ್ಯಾರಂಟಿ ಅಂತೇಳಿ ನಾವು ಕೊಡ್ತಿದ್ದೇವೆ ಕಂಪನಿಯಿಂದ. ಸೊ ಈಗ ಬೇರೆ ಬೇರೆ ಎಲೆಕ್ಟ್ರಿಕ್ ವೆಹಿಕಲ್ಗೆ ನಾವು ಕಂಪೇರ್ ಮಾಡ್ಲಿಕ್ಕೆ ಹೋದ್ರೆ ಆ ವೆಹಿಕಲ್ ನಿಮಗೆ ಅಷ್ಟೊಂದು ವ್ಯಾರಂಟಿಗಳೇನು ಸಿಗುದಿಲ್ಲ. ಅಂದ್ರೆ ಸಿಗ್ತದೆ, ಬೆಸ್ಟ್ ಒಂದು ನಂಬರ್ಸ್ಗೋಸ್ಕರ ನಾವು ಅವರು ಹೇಳ್ತಾರೆ ಈಗ 8 ಇಯರ್ಸ್ ನಾವು ಕೊಡ್ತೇವೆ, 9 ಇಯರ್ಸ್ ಕೊಡ್ತೇವೆ, 10 ಇಯರ್ಸ್ ಕೊಡ್ತೇವೆ ಅಂತ ಹೇಳ್ತಾರೆ. ಬಟ್ ಅದು ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಗ್ಯಾರಂಟಿ ಅಂತ ಹೇಳಿ ಅವ್ರು ಯಾವುದೇ ರೀತಿಯಾಗಿ ಕೊಡುದಿಲ್ಲ. ನಿಮಗೆ 70% ನಾವು ಪರ್ಫಾರ್ಮೆನ್ಸ್ ಗ್ಯಾರಂಟಿ ಯಾಕೆ ಕೊಡ್ತಿದ್ದೇವೆ ಅಂತ ಹೇಳಿ, ನಿಮಗೆ ಈಗ ಸ್ಟಾರ್ಟಿಂಗ್ ನೀವು ತಗೊಳ್ಳುವಾಗ ಯಾವ ನಿಮಗೆ ಗ್ಯಾರಂಟಿ ನಾವು ಕೊಡ್ತೇವೆ, ಯಾವ ಥರ ವೆಹಿಕಲ್ ಹೋಗ್ತದೆ ಅಂತ ಹೇಳಿ ನಾವು ಕೊಟ್ಟಿರ್ತೇವೆ. ಸೊ ಅದೇ ಥರ ನಿಮಗೆ ಆಫ್ಟರ್ 8 ಇಯರ್ಸ್ ಕೂಡ ನಿಮಗೆ ಅದೇ ಥರ ನಿಮಗೆ ಗ್ಯಾರಂಟಿ ಆಗಿ ಇರ್ತದೆ. ಇನ್ ಕೇಸ್ ಅದರ ಮಿಡಲಲ್ಲಿ ಯಾವ್ದಾದ್ರು ನಿಮಗೆ ಅಂತ ಪರ್ಫಾರ್ಮೆನ್ಸ್ ನಿಮಗೆ ವೀಕ್ ಆಯಿತು ಅಂತಿದ್ರೆ ಕೂಡ ಕಂಪನಿ ಸೈಡ್ ಅಂದರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮಗೆ ರಿಪ್ಲೇಸ್ಮೆಂಟ್ ಆಗ್ತದೆ ನಿಮಗೆ. ಇದೊಂದು ನಿಮಗೆ ಮೈನ್ ಆಗಿ ನಿಮಗೆ ವ್ಯಾರಂಟಿ ಇರ್ತದೆ. ಮತ್ತೆ ನಿಮಗೆ ಕ್ರೆಡಿಟ್ ಕಾರ್ಡ್ಸ್ ಆಗಿರ್ಬೋದು, ಆ ಥರ ಯಾವುದೇ ರೀತಿಯ ನಿಮಗೆ ಸ್ವೈಪ್ ಮಾಡುವಂಥದ್ದು ಯಾವ್ದಾದ್ರು ಇದ್ರೆ ನಿಮಗೆ ಅಪ್ ಟು 10,000 ರುಪೀಸ್ವರೆಗೆ ನಿಮಗೆ ಕೂಡ ನಿಮಗೆ ಕ್ಯಾಶ್ ಬ್ಯಾಕಿನ ನಿಮಗೆ ಅವಕಾಶ ಉಂಟು ನಿಮಗೆ ಅದರಲ್ಲಿ. ಆಯ್ತು,
ಓಕೆ, ಇವಾಗ ಎಲೆಕ್ಟ್ರಿಕ್ ವೆಹಿಕಲ್ ಲಾಂಚ್ ಆದ ಕೆಲವು ಸಮಯಗಳಲ್ಲೇ ತುಂಬಾ ಗ್ರಾಹಕರಿಗೆ ಗೊತ್ತಾಗಿರುವಂತ ವಿಚಾರ ಏನು ಅಂತ ಹೇಳಿದ್ರೆ ಬೆಂಕಿ ಕಾಣಿಸಿಕೊಳ್ಳುತ್ತೆ, ಈ ತರದ ಪ್ರಾಬ್ಲಮ್ ಬರುತ್ತೆ ಅನ್ನುವಂಥದ್ದು ಮೇನ್ ಆಗಿರುವಂಥದ್ದು.
ಓಕೆ, ಹೌದು.
ಇದಕ್ಕೆ ಏನ್ ಹೇಳ್ತೀರಾ ಅಂತ, ಏಥರ್ ಅದಕ್ಕಿಂತ ಹೇಗೆ ಡಿಫ್ರೆಂಟ್ ಆಗಿದೆ ಅಂತ?
ಈಗ ಬೇರೆ ತುಂಬಾ ಕಂಪನೀಸ್ ಉಂಟು, ಈಗ ಎಲೆಕ್ಟ್ರಿಕಲಿ ತುಂಬಾ ಕಂಪನಿ ಬಂದಿದೆ.
ಹೌದು.
ಬಟ್ ನಮ್ಮ ಏಥರ್ ಯಾವ ತರ ನಿಮಗೆ ಬೆಟರ್ ಅಂತ ಹೇಳಿ ಸ್ವಲ್ಪ ನಿಮಗೆ ಪ್ರೈಸ್ ವೈಸ್ ಅಲ್ಲಿ ನಿಮಗೆ ಬಾಕಿದ್ದ ವೆಹಿಕಲ್ ಕಂಪೇರ್ ಮಾಡ್ಲಿಕ್ಕೆ ಹೋದ್ರೆ ನಿಮಗೆ ಸ್ವಲ್ಪ ಇದರಲ್ಲಿ ಕೂಡ ಸ್ವಲ್ಪ ಜಾಸ್ತಿ ಇದೆ. ಬಟ್ ನಿಮಗೆ ಅದಕ್ಕೋಸ್ಕರ ನಿಮಗೆ ನಾವು ಅದೇ ತರ ನಾವು ಅದನ್ನು ಬಿಲ್ಡ್ ಕೂಡ ನಾವು ಅದೇ ತರ ಮಾಡಿದ್ದೇವೆ. ಈಗ ನಿಮಗೆ ಬ್ಯಾಟ್ರಿ ಆಗಿರ್ಬೋದು, ಅದು ನಿಮ್ಗೆ ಕಂಪ್ಲೀಟ್ ನಮಗೆ ಅಲ್ಯೂಮಿನಿಯಂ ಫ್ರೇಮ್ ಅಲ್ಲಿ ನಾವು ಅದನ್ನು ಫುಲ್ ಕವರ್ ಮಾಡಿಕೊಂಡಿದ್ದೇವೆ ಬ್ಯಾಟ್ರಿಯನ್ನು. ಸೊ ನಿಮಗೆ ಕಂಪ್ಲೀಟ್ ಆಗಿ ನಿಮಗೆ IP67 rating ನಿಮಗೆ ಅದು ಬರ್ತದೆ ನಿಮಗೆ ಬ್ಯಾಟ್ರಿ ಕೂಡ. ಸೊ ಆದ ಕಾರಣ ನಿಮಗೆ ವಾಟರ್ ನೀರು ಇನ್ಸರ್ಟ್ ಆಗಿ ಬ್ಯಾಟ್ರಿ ಏನೋ ಡ್ಯಾಮೇಜ್ ಆಗಿ ಏನು ಫೈರ್ ಕಂಡೀಷನ್ ಆ ಥರ ಯಾವುದು ಕೂಡ ನಿಮ್ಗೆ ಇಷ್ಟವರೆಗೆ ಯಾವ ಯಾವ ಥರ ಕೂಡ ಕಂಪ್ಲೇಂಟ್ ಬರಲಿಲ್ಲ. ಸೊ ಆದ ಕಾರಣ ನಮ್ಮದು ಅದರಲ್ಲಿ ನಮಗೆ 100% ಸೇಫ್ ಅಂತ ಹೇಳಿ ನಾವು ಹೇಳ್ಬೋದು ಬೇರೆ ಕಂಪನಿ ಕಂಪೇರ್ ಮಾಡಿದರೆ. ನೀವೀಗ ಯೂಟ್ಯೂಬಲ್ಲಿ ನೋಡ್ಬೋದು, ಎಲ್ಲಿ ಕೂಡ ನೋಡಿದ್ರೆ ಕೂಡ ಅಂಥದ್ದೆಲ್ಲ ನ್ಯೂಸಸ್ ಬರ್ತದೆ. ಬಟ್ ನಮಗೆ ಏಥರ್ನಲ್ಲಿ ಆ ಥರ ಇಷ್ಟವರೆಗೆ ಯಾವುದು ಕೂಡ ಬರಲಿಲ್ಲ. ಮತ್ತು ನಿಮಗೆ ಎನಿ ಟೈಮ್ ನಿಮಗೆ ಸರ್ವಿಸ್ ಸೆಂಟರ್ ಕೂಡ ಅವೈಲೇಬಲ್ ಉಂಟು. ಸಂಡೇ ನಿಮಗೆ ರಜೆ ಇರ್ತದೆ. ಸೊ ಬಾಕಿ ಟೈಮಲ್ಲಿ ನಾರ್ಮಲ್ ಎಲ್ಲ ವೆಹಿಕಲಲ್ಲಿ ಎಲ್ಲ ಕಂಪನಿಯಲ್ಲಿ ಯಾವ ಥರ ಸರ್ವಿಸ್ ಇದೆ, ಸೊ ಅದೇ ಥರ ನಮ್ಮ ಕಂಪನಿಯಲ್ಲಿ ಕೂಡ ಸರ್ವಿಸ್ ಸೆಂಟರ್ ಇದೆ. ಪ್ಲಸ್ ನಮಗೆ ಇನ್ನೊಂದು ನಿಮಗೆ ಬೆನಿಫಿಟ್ ಏನಂತ ಹೇಳಿ, ನಿಮಗೆ ಏಥರ್ ತಗೊಳ್ಳೋವರೆಗೆ ನಿಮಗೆ ಏಥರಲ್ಲಿ ನಿಮಗೆ ಚಾರ್ಜಿಂಗ್ ಸ್ಟೇಷನ್ ನಿಮಗೆ ಅವೈಲೇಬಲ್. ನಮ್ಮದು ಏಥರಿಂದ ನಮಗೆ ಅಪ್ ಟು 3000 ಚಾರ್ಜಿಂಗ್ ಸ್ಟೇಷನ್ ವರೆಗೆ ನಾವು ಇಂಡಿಯಾದಲ್ಲಿ ಕನ್ಸಿಡರ್ ಮಾಡಿದ್ದೇವೆ. ಸೊ ನಿಮಗೆ ಎನಿ ಟೈಮ್ ಎಲ್ಲಿ ಹೋದರೂ ಕೂಡ ನಿಮಗೆ ಚಾರ್ಜ್ ಮಾಡ್ಬೋದು. 24 ಅವರ್ಸ್ ಅದು ಕೂಡ ಓಪನ್ ಇರ್ತದೆ. ಅಲ್ಲಿ ಯಾವುದೇ ರೀತಿಯ ಜನಗಳು ಅವರ ಹಣ ತಗೊಳ್ತಾರೆ ಆ ಥರ ಯಾವುದೇ ಕೂಡ ನಿಮಗೆ ಇರೋದಿಲ್ಲ. ಕಂಪ್ಲೀಟ್ ಆಗಿ ನಿಮಗೆ ಆ್ಯಪಿನ ಥ್ರೂ ಅಲ್ಲಿ ನಿಮಗೆ ಅದನ್ನು ಮಾನಿಟರೈಸ್ ಮಾಡ್ಬೋದು. ನಿಮಗೆ ಎಷ್ಟು ನಮ್ಮದ್ರಲ್ಲಿ ಎಷ್ಟು ಅಮೌಂಟ್ ಇದೆ, ವೆಹಿಕಲಲ್ಲಿ ಎಷ್ಟು ಅಮೌಂಟ್ ಉಂಟು, ಸೊ ನೀವು ಅಲ್ಲಿ ಡೈರೆಕ್ಟ್ ಚಾರ್ಜ್ ಮಾಡಿಕೊಂಡು ಬರ್ಬೋದು. ನಿಮಗೆ ಯಾವುದೇ ರೀತಿಯಾದ ಅಡಚಣೆಗಳು ಯಾವುದು ಕೂಡ ಇರುವುದಿಲ್ಲ. ಎಲ್ಲ ಕೂಡ ನಿಮಗೆ ಸ್ಕೂಟರಲ್ಲಿ ಆಗಿರ್ಬೋದು, ಆ್ಯಪಲ್ಲಿ ಆಗಿರ್ಬೋದು, ನಿಮಗೆ ಅದನ್ನು ಟ್ರ್ಯಾಕ್ ಮಾಡ್ಬೋದು. ಈಗ ನಿಯರ್ ಬೈ ನನ್ನ ಚಾರ್ಜಿಂಗ್ ಸ್ಟೇಷನ್ ಎಲ್ಲಿ ಉಂಟು, ಯಾವ ಲೊಕೇಶನಲ್ಲಿ ಚಾರ್ಜಿಂಗ್ ಸ್ಟೇಷನ್ ಉಂಟು, ಎಲ್ಲ ಕೂಡ ಅದನ್ನು ನೋಡಿಕೊಂಡು ಅಲ್ಲಿಗೆ ಡೈರೆಕ್ಟ್ ಆಗಿ ರೂಟ್ ಮ್ಯಾಪ್ ಹಾಕಿಕೊಂಡು ನಿಮಗೆ ಅಲ್ಲಿ ಹೋಗ್ಬೋದು.
ಓಕೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಈ ಶೋರೂಮ್ ಓಪನ್ ಇರುತ್ತೆ?
ನಮ್ಮದು ಮಾರ್ನಿಂಗ್ ನಿಮಗೆ 9ಗೆ ಓಪನ್ ಆಗ್ತದೆ. 9ಗೆ ಓಪನ್ ಆದರೆ 7 ವರೆಗೆ ಕೂಡ ನಮ್ಮ ಶೋರೂಮ್ ಓಪನ್ ಇರ್ತದೆ.
ಓಕೆ, ಇಲ್ಲಿರುವಂತ ಸಿಬ್ಬಂದಿಗಳು ಮೇನ್ ಆಗ್ತಾರೆ. ಯಾವುದೇ ಒಂದು ಸಂಸ್ಥೆ ಬೆಳಿಬೇಕು ಅಂತ ಹೇಳಿದ್ರು ಸಿಬ್ಬಂದಿಗಳು ಮೇನ್ ಆಗ್ತಾರೆ.
ಹೌದೌದು.
ಅವ್ರ ಬಗ್ಗೆ ಹೇಳೋದಾದ್ರೆ?
ಒಳ್ಳೆ ಫ್ರೆಂಡ್ಲಿ ಆಗಿದ್ದಾರೆ ಎಲ್ಲರೂ ಕೂಡ. ಯಾರು ಯಾರು ಬಂದ್ರೆ ಕೂಡ ಅಕ್ಸೆಪ್ಟ್ ಮಾಡಿದ್ದಾರೆ. ಈಗ ಕ್ಲೋಸಿಂಗ್ ಟೈಮ್ ಈಗ 7ಗೆ ಬರ್ತಾರೆ ಅಂತ ಹೇಳಿ ಕಸ್ಟಮರ್ ವಿಸಿಟ್ ಆದ್ರೆ 7ಗೆ ಕ್ಲೋಸ್ ಆಯ್ತು ಅಂತ ಹೇಳಿ ಯಾರು ಕೂಡ ಕಳಿಸುದಿಲ್ಲ. 7ಗೆ ಕೂಡ ಓಪನ್ ಮಾಡಿಕೊಂಡು ಎಲ್ಲರೂ ಕಸ್ಟಮರ್ ಹತ್ರ ಫ್ರೆಂಡ್ಲಿ ಆಗಿ ಮಾತಾಡ್ತಾರೆ. ಸರ್ವಿಸ್ ಕೂಡ ಅಷ್ಟೇ, ಸರ್ವಿಸ್ನವರು ಕೂಡ ಒಳ್ಳೆ ಇದು ಇದ್ದಾರೆ. ಎನಿ ಟೈಮ್ ಬಂದ್ರೆ ಕೂಡ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಮಾಡಿಕೊಡ್ತಾರೆ ನಿಮಗೆ.
ಓಕೆ, ಹತ್ತೂರಿನ ಜನರ ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ಒಳ್ಳೇದಿದೆ ಏಥರ್ನ ಬಗ್ಗೆ. ಇಷ್ಟವರೆಗೆ ಮಾರ್ಕೆಟ್ ಶೇರ್ ಅಲ್ಲಿ ಆಗಿರ್ಬೋದು, ಪುತ್ತೂರಿನಲ್ಲಿ ಬೇರೆ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ಕಂಪೇರ್ ಮಾಡಿದ್ರೆ ನಾವು ಸ್ವಲ್ಪ ಸ್ವಲ್ಪ ಲೀಡಲ್ಲಿ ಇದ್ದೇವೆ. ಇನ್ನು ಕೂಡ ಅದೇ ತರ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೇಕು ಅಂತ ಹೇಳಿ ನೋಡ್ತಿದ್ದೇವೆ ಇನ್ನು ಸಹ.
ಓಕೆ, ಕೊನೆಯದಾಗಿ ಗ್ರಾಹಕರಿಗೆ ಏನ್ ಹೇಳ್ತೀರಾ ಅಂತ ಮ್ಯಾನೇಜರ್ ಆಗಿ?
ಈಗಾಗಲೇ ನೀವು ತುಂಬಾ ಎಲೆಕ್ಟ್ರಿಕ್ ವೆಹಿಕಲ್ಸ್ನ ಬಗ್ಗೆ ನೀವೆಲ್ಲ ತಿಳಿದಿರ್ತೀರಾ. ಬಟ್ ಆದರೆ ನಿಮಗೆ ಬೇರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ನವರು ತಗೊಂಡವರದ್ದು ಟೆನ್ಷನ್ ಏನಂತ ಹೇಳಿದ್ರೆ, ಇನ್ನು ನನಗೆ ಸ್ಪೇರ್ ಪಾರ್ಟ್ಸ್ ಸಿಗುದಿಲ್ಲ, ನೆಕ್ಸ್ಟ್ ಸರ್ವಿಸ್ ಸಿಗುದಿಲ್ಲ, ಆ ಥರ ಎಲ್ಲ ಟೆನ್ಷನ್ ಇರ್ತಾರೆ. ಬಟ್ ನಮ್ಮ ಏಥರ್ನ ಸಂಸ್ಥೆಯಲ್ಲಿ ನಿಮ್ಗೆ ಆ ಥರ ನೀವು ಯಾವುದೇ ರೀತಿಯಾದ ನೀವು ತಲೆ ಕೆಡಿಸ್ಕೊಳ್ಬೇಕು ಅಂತ ಹೇಳುವ ಯಾವುದೇ ರೀತಿ ಇರುವುದಿಲ್ಲ. ನಿಮಗೆ ಎನಿ ಟೈಮ್ ನಿಮಗೆ ಬರ್ಬೋದು. ಎನಿ ಟೈಮ್ ನಿಮಗೆ ಸರ್ವಿಸ್ ಸೆಂಟರ್ ಇದೆ, ಓಪನ್ ಇರ್ತದೆ. ನಿಮಗೆ ಚಾರ್ಜಿಂಗ್ ಸ್ಟೇಷನ್ ಇರ್ತದೆ. ನಿಮಗೆ ಬೇರೆ ಕಂಪನಿ ಕಂಪೇರ್ ಮಾಡಿದರೆ ಯಾರ ಹತ್ರ ಕೂಡ ಅಷ್ಟು ಚಾರ್ಜಿಂಗ್ ಸ್ಟೇಷನ್ ಇರುವುದಿಲ್ಲ. ಸೊ ನಮ್ಮ ಏಥರ್ ಸೈಡಿಂದ ನಿಮಗೆ ಇಷ್ಟೊಂದು ಚಾರ್ಜಿಂಗ್ ಸ್ಟೇಷನ್ನ ನಿಮಗೆ ಫೆಸಿಲಿಟಿ ಉಂಟು. ಸೊ ನೀವು ಧೈರ್ಯದಲ್ಲಿ ನಿಮಗೆ ತಲೆಯಲ್ಲಿ ಯಾವುದೇ ರೀತಿಯಾದ ನೀವು ಗೊಂದಲಗಳನ್ನು ಇಟ್ಕೊಳ್ಳದೆ ನಿಮಗೆ ಡೈರೆಕ್ಟಾಗಿ ನಿಮಗೆ ಶೋರೂಮ್ ವಿಸಿಟ್ ಆಗ್ಬೋದು. ನಿಮಗೆ 100% ಸಪೋರ್ಟ್ ನಮ್ಮ ಸೈಡಿಂದ ಕೂಡ ಇರ್ತದೆ. ಸೊ ನೀವು ವಿಸಿಟ್ ಮಾಡ್ಬೋದು ಶೋರೂಮಿಗೆ.
ಇತ್ತೀಚಿನ ದಿನಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಎಲೆಕ್ಟ್ರಿಕ್ಸ್ ವೆಹಿಕಲ್ ಅನ್ನುವಂಥದ್ದು ತುಂಬಾನೇ ಹವಾ ಕ್ರಿಯೇಟ್ ಮಾಡಿರುವಂಥದ್ದು. ಅದರಲ್ಲಿ ಕೂಡ ಎಲೆಕ್ಟ್ರಿಕ್ ವೆಹಿಕಲ್ನ ಪ್ರಪಂಚದಲ್ಲಿ ಜನರನ್ನ ಹೆಚ್ಚಾಗಿ ಆಕರ್ಷಣೆ ಮಾಡ್ತಾ ಇರೋದು ಅಂತ ಹೇಳಿದ್ರೆ ಏಥರ್. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಏಥರ್ ಶೋರೂಮ್ಗೆನೆ ಬಂದು ವೆಹಿಕಲ್ ಯಾವ ರೀತಿಯಾಗಿದೆ, ಅದರ features ಏನು, ಇವೆಲ್ಲವನ್ನ ಕೂಡ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೇವೆ. ಹಾಗಾಗಿ ಯಾರೆಲ್ಲ ಎಲೆಕ್ಟ್ರಿಕ್ ಸ್ಕೂಟರ್ನ ಬೈ ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿ ಇದ್ದೀರಾ, ಅವರು ಖಂಡಿತವಾಗ್ಲೂ ಪುತ್ತೂರಿನಲ್ಲಿರುವಂಥ ಏಥರ್ ಶೋರೂಮ್ಗೆ ಬಂದು ಇಲ್ಲಿಂದ ವೆಹಿಕಲ್ನ ಪರ್ಚೇಸ್ ಮಾಡಿ. ನೀವಿಲ್ಲಿಂದ ವೆಹಿಕಲ್ನ ಪರ್ಚೇಸ್ ಮಾಡಿದ ಮೇಲೆ ಅದರಲ್ಲಿ ಬರುವಂಥ ಪ್ರತಿಯೊಂದು ವಿಚಾರವನ್ನ ಕೂಡ ಶೋರೂಮ್ನವರೇ ನೋಡ್ಕೊಳ್ತಾರೆ. ಹಾಗಾಗಿ ನೀವು ಯಾವುದೇ ರೀತಿಯಾದ ಟೆನ್ಷನ್ ಅನ್ನ ಮಾಡಬೇಕಾಗಿಲ್ಲ. ನಾವು ವೆಹಿಕಲ್ನ ಪರ್ಚೇಸ್ ಮಾಡಿದ್ವಿ, ಇನ್ನು ನಮಗೇನಾದ್ರೂ ಸಮಸ್ಯೆಗಳು ಬಂದ್ರೆ ಏನ್ ಮಾಡೋದು ಅನ್ನುವಂಥ ಯೋಚನೆಗಳು ತುಂಬಾ ಜನರಲ್ಲಿರುತ್ತೆ. ಬಟ್ ಇದು ಯಾವುದೇ ಟೆನ್ಷನ್ ಇಲ್ಲದೆ ನೀವು ಫ್ರೀ ಆಗಿ ಇಲ್ಲಿಗೆ ಬಂದು ಯಾವುದೇ ರೀತಿಯಾದಂಥ ವೆಹಿಕಲ್ನ ಪರ್ಚೇಸ್ ಮಾಡ್ಬೋದಾಗಿದೆ. ಎಸ್, ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದೊಳ್ಳೆ ಮಾಹಿತಿಯ ಜೊತೆಗೆ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.